ಆದ್ರೂ ನಾಲ್ಕೈದು ಬ್ಯಾಂಕ್ ಚೇಂಜ್ ಮಾಡಿ ಎಲ್ಲ ಒಂದೇ ಬಡ್ಡಿ ಅಲ್ವಾ?
ಚೆಕ್ ಆಗುತ್ತೆ ನಿಮಗೆ.
ಒಂದು ಕಾರ್ಪೊರೇಷನ್ ಬ್ಯಾಂಕು.
ಯಾಕೆ ಮಾಡಿರೋದು?
ಬ್ಯಾಂಕ್ಗಳನ್ನ ಬದಲಾವಣೆ ಮಾಡ್ತಾ ಬಂದ್ವಿ.
ನಿಮಗೆ ಮ್ಯಾನೇಜರ್ಗಳು ನೀವೆಲ್ಲ ಸಂಸ್ಥೆಲ್ಲ ಹೊಂದಾವಣಿಕೆ ಮಾಡ್ಕೊಂಡು ನೀವು ಹತ್ರ ಮಾಡೋದ ಇದೆಲ್ಲ ಫೇಕ್ ತಾನೆ?
ಹಾ,
ಒಂದು ಬ್ಯಾಂಕಲ್ಲಿ ವ್ಯವಹಾರ ತರ ಮಾಡ್ಬೇಕಾಗಿರೋದು.
ಹೊಂದಾಣಿಕೆ ಮಾಡ್ಕೊ ಮಾಡೋದಲ್ಲ.
ಇದು ಯಾಕೆ ಮಾಡಿರು?
ಹೊಂದಾಣಿಕೆ ಹೇಗಾಗುತ್ತೆ?
ಯಾಕೆ ಮಾಡೋಕ್ಕಾಗಲ್ಲ ಸರ್?
ಹಾಗೆಲ್ಲ ಹೊಂದಾಣಿಕೆ ಆಗುತ್ತಾ?
ಬ್ಯಾಂಕ್ ಎಲ್ಲ ಎಲ್ಲ ನಿಮಗೆ ಆರ್ ಬಿ I guidelines ಎಲ್ಲ ಇರಬೇಕು.
ಹಾ, ಆರ್ ಬಿ I guidelines ಅಂದ್ರೆ ಏನು?
ಆ ಆರ್ ಬಿ I guidelines ನಿಮ್ಮ ಸಂಘ ಎಲ್ಲಿದೆ?
ಆರ್ ಬಿ I guidelines ಅಂದ್ರೆ
ಡೈರೆಕ್ಟರ್ ಹತ್ರ ಬಂದಿದ್ರಂತೆ. ಅವತ್ತು ನಮ್ಮ ಬಂಗಾರ ವಿಷಯ ಎಲ್ಲ ಹಾಕೊಂಡು ಹೋಗಿದ್ದೆ.
ನಾನು ಕೇಳೋದು ಸರ್, ನನ್ನ ಹತ್ರ ಸ್ಟೇಟ್ ಹತ್ರ ನಮ್ಮ ದಸೂಡಿ ಪಂಚಾಯತ್ ಕೆ ಬಿ ಹತ್ರ ಬಂದು ನನಗೆ ಅಡ್ಡ ಹಾಕಿರು.
ಅಲ್ಲಿ ಕೆ ಬಿ ಹತ್ರ ಮಾತಾಡಿ.
ಸರ್ ಅಲ್ಲೇ ಇದ್ದು ಸರ್, ನಾನು ಇದ್ದೆ.
ನಾನು ನಾ ಇವ್ರು ಇದ್ರು
ಹೌದಾ?
ಕೆ ಬಿ ಹತ್ರನೇ ಬಂದು ನಿಮ್ಮ ಕಾರ್ ಬಂದಿತ್ತು, ಮೂರು ದಿವಸಕ್ಕೆ ಬರ್ತೀನಿ ಅಂತ ಹೇಳಿದ್ರು, ಅವ್ರು ಬರಲಿಲ್ಲ.
ಮೂರ್ ದಿನಕ್ಕೆ ಕಾರ್ ಬಂತು, ಮೂರ್ ದಿನಕ್ಕೆ ತಗೊಂಬಂದು ಮೂರ್ ದಿನಕ್ಕೆ ತಗೊಂಬಂದು ಕೊಡ್ತೀನಿ ಅಂತ ಹೇಳಿದ್ರು.
ಹ್ಞೂ.
ಒಂದ್ ವರ್ಷ ಆಯ್ತು ನಾನು ಸಂಘ ನಿಲ್ಸಿ, ಯಾಕೆ ಇವ್ರು ಬರ್ಲಿಲ್ಲ? ಇವ್ರು ಕಳ್ಳರ ನಿಜ. ಈಗ ನೀವು ಬಂದು ನನಗೆ ಕೂತ್ಕೊಂಡಾಗ ಮಾತಾಡ್ಸಂಗಿದ್ರೆ ನಾನು ಹೆಮ್ಮೆ ಪಡ್ತೀನಿ ನಿಮ್ಮ ಧರ್ಮಸ್ಥಳಕ್ಕೆ. ಆದ್ರೆ ಹೆಮ್ಮೆ ಪಡೋಂಥ ಕೆಲಸ ನಿಮ್ಮ ಸಂಸ್ಥೆಯವ್ರು ಮಾಡಿಲ್ಲ, ನನಗೆ ಬೇಕಾಗೂ ಇಲ್ಲ. ಆದ್ರೂ ನಾನು ನ್ಯಾಯ ಪೈಸಾ ಕಡೆ ನನಗೆ ಎಷ್ಟು ರೆಕಾರ್ಡ್ಸ್ ಬರಲಿ, ಇಲ್ಲ ಕೋರ್ಟಿಗೆ ಹಾಕಿದ್ರೆ ಕೋರ್ಟಲ್ಲಿ ತೀರ್ಮಾನ ಮಾಡೋಣ.
ಸ್ಟೇಟ್ಮೆಂಟ್ ಕೊಡೋಣ.
ನಮ್ಮ ಇಡೀ ನಮ್ಮ ಉಮ್ನಾನಾಯಕ ತಾಂಡಿದ್ದು ನಮ್ಮ ದಸೂಡಿಗೆ ನಮ್ಮ ಉಮ್ನಾನಾಯಕ ತಾಂಡಿ ಸೇವಾ ಕೇಂದ್ರ ಏನಿದೆ ನಮ್ಮ ಧರ್ಮಸ್ಥಳದ್ದು ಎಲ್ಲದೂ ನಾವು ಪ್ರಚಾರ ಮಾಡ್ಬಿಡ್ತೀನಿ. ಆದ್ರೂ ನನಗೆ ಆ ಪ್ರಶ್ನೆ ಬೇಕಾ? ನಾನು ಕರೆಯಣಗೂ ಹೇಳಿದ್ದೀನಿ, ನನ್ನಿಂದ ಎಲ್ಲರಿಗೂ ಅವ್ರ ಸಮಸ್ಯೆ ಬೇಕಾಗಿಲ್ಲ, ನಂದು ಎಷ್ಟಾಯ್ತು ಅಷ್ಟು. ನಾನಾರ ಒಳಗಡೆ ಪಂಚಾಯತ್ಗೆ ಏನಾರ ಕೂತ್ಕೊಂಡ್ರೆ ನಿಮ್ಮ ಸಂಸ್ಥೆಗೆ ತೊಂದರೆ ಆಗುತ್ತೆ. ಹೇಳಿ ಕರೆಯೋಣ, ಮಾತಾಡಿದ್ರೆ ಇಲ್ವೋ? ನೀನು ನಿಜ ಹೇಳು ಕರೆಕ್ಟಾಗಿ
ಮಾತಾಡ್ತೀರಿ, ಮಾತಾಡೋಕೇನಂತೆ. ಅವತ್ತು ಸಿ ಸಿ ಖಾತೆ ಓಪನ್ ಮಾಡ್ಬೇಕಾದ್ರೆ, ಸಂಘ ಓಪನ್ ಮಾಡ್ಬೇಕಾದ್ರೆ ಇವ್ ಯಾವ ಇರ್ಲಿಲ್ಲ ಅಂತ.
ಅಲ್ವಾ? ಅದಕ್ಕೆ ನಾನು ನಿಮಗೆ ಸಿ ಸಿ ಖಾತೆ ಓಪನ್ ಮಾಡ್ಕೊಡ್ರಿ ಅಂತ ನಾವೇ ನಿಮಗೆ ಕೇಳಿಲ್ಲ.
ಈಗ ಏನಾರ ಸಮಸ್ಯೆಗಳು ಸ್ಟಾರ್ಟ್ ಆದಾಗ ಅಲ್ಲಲ್ಲ, ಅವತ್ತು
ಅದೇ ಅದೇ ಅಲ್ಲ, ಅವತ್ತು
ನಾನು ಪ್ರಶ್ನೆ ಒಂದು ಹೇಳೋದು,
ಅವತ್ತು ನಮ್ಮ ಕಷ್ಟದಲ್ಲಿದ್ದಾಗ ಸಮಸ್ಯೆ ಇರ್ಲಿಲ್ಲ ಅಂತ.
ಈಗ ನಿಮ್ಗೆ ಸಂಘವನ್ನ ಓಪನ್ ಮಾಡಿ ವ್ಯವಸ್ಥೆ ಮಾಡಿ ಕೊಡುವಾಗ ಆ, ಯಾರು ಇರ್ಲಿಲ್ಲ.
ನಾನು ಹೇಳ್ ಸರ್, ಸಿ ಸಿ ಖಾತೆ ಓಪನ್ ಮಾಡಿ ಅಂತ ನಾನು ನಿಮಗೆ ಕೇಳಿದ್ನ?
ಹಾ,
ಸಿ ಸಿ ಅನ್ನ
ನೀವು ಮಾಡಬೇಕು ಅಂತ ಓಪನ್ ಮಾಡ್ದ ಬಲವಂತದಿಂದ ಮಾಡಿ ಲೋನಿಗೋಸ್ಕರ ನೀವು ಮಾಡಿದಿರೋದು.
ಸ್ಟಾರ್ಟಿಂಗ್ ಮಾಡ್ಬೇಕು. ಸ್ಟಾರ್ಟಿಂಗ್
ಈ ತರ ಫೇಕ್ ಇದೆ ಅನ್ನೋದು ನನಗೆ ಗೊತ್ತಿರಲಿಲ್ಲ.
ಲೋನ್ ನಿಮಗೆ ನಿಮ್ಗೆ ಅವಶ್ಯಕತೆ ಇದ್ರೆ ತಗೊಂಡ್ರಿ ಅಂತ ನಿಮ್ಗೆ.
ಈಗೆಲ್ಲ ಗೊತ್ತಾಗಿದೆ, ಪ್ರಚಾರ ಆಗಿದೆ, ಮಾಡೋಣ ಅಂತೂ ಯಾವುದೇ ಕಾರಣಕ್ಕೂ ನಯ ಪೈಸಾನು ನಾನು ಕಟ್ಟಲ್ಲ. ನನಗೆ ರೆಕಾರ್ಡ್ಸ್ ಬರೋಕ್ಕೂ ಕೋರ್ಟಲ್ಲಿ ತೀರ್ಮಾನ ಮಾಡೋಣ.
ಈಗ ನಿಮ್ಮ ಅಕೌಂಟ್ ಇಲ್ಲ ಅಲ್ಲ, ಎಲ್ಲಿ ಹಂದನಕೆರೆ ಬ್ಯಾಂಕ್ ಅಲ್ಲಿ?
ಅಂತರ್ಕೆರೆ ಬ್ಯಾಂಕಲ್ಲಿ ನಾನು ಹೋಗಿದ್ದೆ. ನಾನು ನಾನು ನಮ್ಮ ಇವ್ರದ್ದು ಎಲ್ಲ ತಗೊಂಡೋಗಿ ಆಧಾರ್ ಕಾರ್ಡ್ ತಗೊಂಡೋಗಿದ್ದೀನಿ. ಇದಕ್ಕೂ ನಮಗೆ ಸಂಬಂಧ ಇಲ್ಲ ಅಂತ ಮ್ಯಾನೇಜರ್ ಹೇಳಿ ಕಳಿಸಿದ್ದಾರೆ ನನಗೆ.
ಇಲ್ಲ ಇಲ್ಲ ಇಲ್ಲ, ಹಾಗೆ ಸಾಧ್ಯ ಇಲ್ಲ ಅವ್ರೆ.
ಆಧಾರ ಕಾರ್ಡು ನಮಗೆ ಯಾವುದೇ ಕಾರಣಕ್ಕೂ ಹಂದಿನಕೆರೆ ಸ್ಟೇಷನ್ ಅಲ್ಲಿ ಧರ್ಮಸ್ಥಳದ ಲೆಕ್ಕಾಚಾರಕ್ಕೆ ನಿಮ್ ಸಂಸ್ಥೆಗೂ ಮಾತ್ರ ಧರ್ಮಸ್ಥಳ ಸಂಬಂಧ ಇರೋದು.
ಹಾ, ನಿಮ್ ಖಾತೆ ಸಂಘ ಸಂಘದ ಖಾತೆ ಸಂಘದ ಖಾತೆ ಇಲ್ಲ ಅಂತ ಅವ್ರು ಹೇಳಕ್ ಬರಲ್ಲ ಅಂತ.
ನಿಮ್ ಪಾಸ್ ನಿಮ್ಮ ಆಧಾರ ಕಾರ್ಡ್ಗೂ ನನಗೂ ಸಂಬಂಧ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಹಾಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ
ಹೆಂಗ್ ಹೇಳಕ್ ಬರುತ್ತೆ ಮಹೇಶ್?
ನೋಡಿ ಸರ್, ನಾನು ಯಾಕೆ ನಾನು ನಾನು ಹೋಗಿದ್ದೀನಿ ಒಬ್ಬನೇ, ನಾನು ಯಾರಿಗೂ ಕೇಳಿಲ್ಲ, ನಾನೇ ಹೋಗಿದ್ದೀನಲ್ಲ.
ಮಹೇಶಣ್ಣ, ಹಾಗೆ ನೀವು ಹೇಳ್ಬೇಡಿ. ಆ?
ಹಂದಿನಕೆರೆ ಬ್ಯಾಂಕಿಗೆ ಹೋಗಿ ಎಸ್ ಬಿ ಐ ಬ್ಯಾಂಕಲ್ಲಿ ಹೋಗಿ ಸರ್ ಆಧಾರ ಕಾರ್ಡ್ ತಗೊಂಡೋದೆ, ನಿಮ್ಮ ಅಕೌಂಟಲ್ಲಿ ಇಲ್ಲ ಧರ್ಮಸ್ಥಳ.
ಇಂಡಿವಿಜುವಲ್ ಅಕೌಂಟ್ ಇರೋದಿಲ್ಲ, ಇಲ್ದಂಗೆ
ಆಧಾರ್ ಕಾರ್ಡ್ ಇಂಡಿವಿಜುವಲ್ ಅಕೌಂಟ್
ಸಂಘದ
ಇರ್ಬೋದು.
ಇರೋದಿಲ್ಲ ಅಲ್ಲ,
ಅಕೌಂಟ್ ಇರುತ್ತೆ, ಇಂಡಿವಿಜುವಲ್ ಇರಲ್ಲ.
ಇಂಡಿವಿಜುವಲ್ ಅಕೌಂಟ್ ಇಲ್ದಂಗೆ ಇರ್ಬೋದು.
ಮತ್ತೆ ಸಂಘದ್ದಾದ್ರೂ ನೀವು ಈ
ಸಂಘದ ಇದು ಹಿಡ್ಕೊಂಡು ಹೋಗ್ಬೇಕು ನೀವು, ಸಂಘದ ನಂಬರ್ ಹಿಡ್ಕೊಂಡು ಹೋಗ್ಬೇಕೆ, ಅಕೌಂಟ್ ನಂಬರ್.
ಸಂಘದ ಅಕೌಂಟ್ ಜಿ I D.
ಧರ್ಮಸ್ಥಳ ಓಪನ್ ಮಾಡ್ಬೇಕಾದ್ರೆ ಫಸ್ಟ್ ಎಲ್ಲಿ ಕೊಟ್ರು? ಕಾರ್ಪೊರೇಷನ್ ಟಿಪ್ಟೂರ್ ಕೊಟ್ರು ಅಲ್ವಾ?
ಹ್ಮ್.
ನಿಮ್ಮ ನಿಮ್ಮ ನೀವು ಎಲ್ಲ ಒಂದು ವ್ಯವಹಾರ ಮಾಡ್ಬೇಕಾಗಿ.
ಅಲ್ರಿ, ಆಮೇಲೆ ವಿಡಿಯೋ ಕೊಡಿ ಸರಿಗೆ ತುಬ್ರಂಕರು ಕುಮಾರ್ಕರ್ ಹೋಗಿರ್ತವೆ, ಮಾತೇ ಕರೋದು ಮಾತಾಡ್ತಾರೆ. ಹ್ಞೂ ಹೇಳಿ ಸರ್. ನನಗೆ ಗ್ರೂಪ್ ಲೋನಿಂದ ಪಾಸ್ಬುಕ್ ಬೇಕು, ಏನು ಮೈಕ್ರೋ ಫೈನಾನ್ಸಿಂದು ಬಾಂಡಿಂದು ನಂಬರ್ ಬೇಕು.
ಈಗ ಹ್ಮ್ ಪಾಸ್ಬುಕ್ ಬರೋದಿಲ್ಲ. ಯಾವ
ನಿಮ್ಮ ನಿಮ್ಮ ಸಂಸ್ಥೆಯಿಂದ ಯಾವುದು ಬರ್ತಿಲ್ಲ. ಕಂಪ್ಯೂಟ್ರು ನಿಮ್ಮದೇ, ಎಲ್ಲ ಮಿಷಿನು ಎಲ್ಲ ನಿಮ್ಮದೇ. ನೀವು ಹೇಗೆ ಬೇಕಾದ್ರೆ ನೀವು ಡೌನ್ ಮಾಡ್ಬೋದು.
ಹ್ಮ್ ಎಂತ ಡೌನ್ಲೋಡ್ ಮಾಡೋದು?
ಎಂಥ ಡೌನ್ ಮಾಡೋದಂದ್ರೆ ಮಿಷಿನಲ್ಲಿ ಮಾಡ್ಬೋದು ನೀವು.
ಅಲ್ಲ, ಅದು ಏನು ಹೇಳಿ?
ನಾನು ಕೇಳೋದಕ್ಕೆ ಏನು ಎಂಥದ್ದು ಎಂಥದ್ದಂದ್ರೆ ನಿಮ್ಗೇನು ಅರ್ಥ ಆಗಲ್ಲ ಸರ್. ಈಗಲೇ ನಾನು ಹೊಸ್ದಾಗಿ ಹೇಳಬೇಕಾ?
ಅಲ್ಲ, ನೀವು ಕೇಳಬೇಕು, ನೀವು ಹೇಳಬೇಕು ಏನು ಅಂತ ಹೇಳಿ.
ಮೈಕ್ರೋ ಫೈನಾನ್ಸ್ ಬಾಂಡ್ ಬೇಕು,
ಮೈಕ್ರೋ ಫೈನಾನ್ಸ್ ಬಾಂಡ್ ಅಂದ್ರೆ ಏನು?
ಬೇರೆ L I C bond ಬಂದಿಲ್ಲಲ್ಲ.
L I C bond ಬರ್ತದಲ್ಲ ನಿಮಗೆ? ಯಾವ ಎಲ್ I C?
ಯಾವ ಇಂಟರ್ವ್ಯೂ ನಡೆದು ನಿಮ್ಮದು ಇಂಟರ್ವ್ಯೂ ಆಗಲ್ಲ ಅದು.
ಯಾವುದು?
ನೀವು ಫೇಕ್ ಅನ್ನೋದು ಎಲ್ಲದೂ ಗೊತ್ತಾಗ್ಬಿಡುತ್ತೆ ನನಗೂ.
ಹೇಗೆ ಫೇಕ್ ಅಂತ ಹೇಳ್ತೀರಿ?
ನೀವು ತೋರಿಸಿ ಫಸ್ಟು,
ಹೇಗೆ ಫೇಕ್ ಅಂತ ಹೇಳ್ತೀರಿ? ತೋರಿಸಿ.
ನಾನು ಹೇಳ್ತೀನಲ್ಲ.
ಹೇಗೆ ನೀವು ಹೇಳಿದ್ರೆ ಆಗೋದಿಲ್ಲ, ತೋರಿಸ್ಬೇಕಲ್ಲ.
ನಾನು ಹೇಳೋದಿಲ್ಲ ಸರ್, ನಾನು ಹೇಳೋದೇನಿಲ್ಲ.
ಆಗಲ್ಲ ಮಹೇಶ್, ಈಗ ನಾನು ಆಯ್ತು, ನೀವು ಆಯ್ತು, ಏನು ಮಾತಾಡೋದಾದ್ರೂ ಕೂಡ ವಿತ್ ಪ್ರೂಫ್ ಸಹಿತ ಮಾತಾಡ್ಬೇಕಲ್ಲ.
ನನ್ನ ಹ್ಞೂ ಹ್ಞೂ ಪ್ರೂಫ್ ಇಲ್ದಲೆ ನಾನು ಮಾತಾಡೋದಲ್ಲ, ನಾನು ಪ್ರೂಫ್ ಇಲ್ದಲೆ ಮಾತಾಡ್ತಿಲ್ಲ.
ಹ್ಮ್ ಅಲ್ವಾ?
ಹೌದು, ನಿಮ್ಮ ಧರ್ಮಸ್ಥಳ ಜಾತಾನೇ ನನಗೆ ಗೊತ್ತಾಗ್ಬಿಟ್ಟಿದೆಲ್ಲ.
ಎಂತ ಜಾತಕ ಇದು?
ಹ್ಞೂ, ಎಲ್ಲ ಮೋಸ ಮೋಸನೇ ಸರ್ ನಿಮ್ಮದು.
ಯಾಕೆ ಮೋಸ ಅಂತ ಹೇಳ್ತೀರಿ? ಯಾಕೆ ಹೇಳಿ ಮೋಸ ಅಂತ ಹೇಳಿ?
ಯಾಕಿಲ್ಲ ಸರ್, ಇನ್ನ ತಿರ್ಗಾ ಉತ್ತರ ಕೊಡಿದ್ರಲ್ರಿ ಸರ್ ನೀವು. ಇದೆಲ್ಲ ಪ್ರಶ್ನೆ ಮೋಸನೇ ಅದು.
ಅಲ್ಲ, ಈಗ ನೀವು ಮೋಸ ಅಂತ ಹೇಳಿರಲ್ಲ ಸರ್, ಅದಕ್ಕೆ ಸಂಬಂಧಪಟ್ಟ ಏನ್ ಡಾಕ್ಯುಮೆಂಟ್ ತೋರಿಸ್ಬೇಕಲ್ಲ.
ಮೈಕ್ರೋಫೈಟ್ ವಾರದ ಕಲೆಕ್ಷನ್ ನಿಮ್ಮದು ಗೈಡ್ಲೈನ್ಸಲ್ಲಿ ಇಲ್ಲ ನಿಮಗೆ.
ಯಾವುದು?
ಆರ್ ಬಿ I guidelines ನಿಮ್ಗೆ ವಾರದ ಕಲೆಕ್ಷನ್ ಇಲ್ಲ.
ಅಲ್ಲ, ಆರ್ ಬಿ I guideline ಅಂತ ಅನ್ನೋದಲ್ಲ ನಮ್ದು.
ಹ್ಞೂ
ನಾವೇನು ಬಿ ಸಿ ಐಗೆ ಬ್ಯಾಂಕಿನ ಒಂದು
ನಮ್ಮ ಬ್ಯಾಂಕ್ನಲ್ಲಿ ಬೇಕಾ ಬ್ಯಾಂಕಿಗೆ ಕಟ್ಟಂಬಿಡಿ, ನಿಮಗೇನು ಕಟ್ಟೋದೇನು ಅವಕಾಶತೆ ಇಲ್ಲ ನನಗೆ.
ಈಗ ಸಂಘ ಅಲ್ಲ, ಬ್ಯಾಂಕಿಗೆ ಕಟ್ತೇವೆ ಅಂತ ಹೇಳಿದ್ರೆ ಸಾಲ ಕೊಟ್ಟು ಕೊಡಿಸಿದ್ದು ನಾವಲ್ವಾ ನಿಮ್ಮ ಬಗ್ಗೆ ಆಯ್ತು.
ನೀವು ನೀನು ನೀವು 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 ಕೊಟ್ಟಿಲ್ಲ. ಧರ್ಮಸ್ಥಳ ಹೀರೊಂದು ಹೆಗ್ಡೆನೇ ಹೇಳಿದ್ದಾರೆ ನಾನು ಕೊಟ್ಟಿಲ್ಲ ಅಂತ.
ಹೌದು, ನಾವು ಅದನ್ನ ಒಬ್ಬ ಬಿ ಸಿ ಏಜೆಂಟ್ ಆಗಿ ಗೊತ್ತಿಲ್ಲ ಅಂತ ಹೇಳಿದ್ರೆ ಹೇಗಾಗುತ್ತೆ?
ನೀವು ಶೂರಿಟಿ ಹಾಕಂತ ನಾವು ನಿಮಗೆ ಕರೆದಿಲ್ಲ, ನಾನು ಕರೆದಿಲ್ಲ. ನಾನು
ಇಷ್ಟು ವರ್ಷ ಇಲ್ದಿದ್ದು ಹೇಗಾಗುತ್ತೆ ಮಹೇಶ್ರೆ?
ನೀವು ಇಷ್ಟು ವರ್ಷ ಅದೇ ಕುರಿ ಮೇಸಂಗೆ ಮೇಯ್ಸಿದ್ರ, ಈಗ ನಾವು ಮೇಯಿಸ್ತೀವಿ ಅಂತ ನಾವು ನಿಮ್ಗೆ ಹೇಳ್ತಿರೋದು.
ಕುರಿ ಮೇಯಿಸುದಂತ ಅರ್ಥ ಎಂತ ಇದು?
ಹ್ಞೂ ಸರ್, ಅರ್ಥ ಅಲ್ಲ ಸರ್, ಮೋಸ ಅಲ್ಲ ಸರ್ ಇದು.
ಎಂತ ಮೋಸ?
ವೈಡ್ ಗೈಡ್ಲೈನ್ ಇಲ್ಲ ನಿಮ್ಮದು, ನಿಮ್ಮ ಆರ್ ಬಿ I guideline ಇಲ್ಲ ನಿಮ್ಮದು, ರೂಲ್ಸೇ ಇಲ್ಲ, ನಿಮ್ಮ ಲೈಸೆನ್ಸೇ ಇಲ್ಲ, ಎಲ್ಲ fake.
ಏನು ಗೈಡ್ಲೈನ್ ಇಲ್ಲ? ಆರ್ ಬಿ I Licence ಯಾಕೆ ಬೇಕಾಗುತ್ತೆ? ನಾವು ಇವರೊಟ್ಟಿಗೆ ಬ್ಯಾಂಕಿನೊಟ್ಟಿಗೆ ಒಪ್ಪಂದ ಮಾಡ್ಕೊಂಡು ಬ್ಯಾಂಕಿನೊಟ್ಟಿಗೆ ಒಪ್ಪಂದ ಮಾಡ್ಕೊಂಡಿರೋದು ಬ್ಯಾಂಕ್
ಬೇಕಾದ್ರೆ ನಾನು ಕೊಡೋಕ್ಕಾಗಲ್ಲ ಸರ್. ನೀವು ಬ್ಯಾಂಕ್ ನನಗೆ ಒಪ್ಪಂದ ಮಾಡ್ಕೊಂತ ನಾನು ಕೇಳಿಲ್ಲ, ನೀವು ಧರ್ಮಸ್ಥಳ ಒಪ್ಪಂದ ನೀವು ಮಾಡ್ಕೊಂಡಿರೋದು.
ಮತ್ತೆ ಧರ್ಮಸ್ಥಳದ ಒಪ್ಪಂದ ಮಾಡ್ಕೊಂಡು ಬ್ಯಾಂಕ್ ಒಟ್ಟಿಗೆ ಒಪ್ಪಂದ ಮಾಡ್ಕೊಂಡಿರೋದು.
ಹ್ಞೂ, ನೀವು ನಾನು ನಿಮ್ಮ ಮೈಕ್ರೋ ಫೈನಾನ್ಸ್ ದುಡ್ಡು ಕಟ್ಟಿಲ್ಲ, ನಾನು ನಾನು ಕೊಟ್ಟಿಲ್ಲ, ಬ್ಯಾಂಕ್ನಲ್ಲಿ ಕೊಟ್ಟಿರೋದು.
ಹಾ, ಒಂದು ಸಂಘ ನಂಬರ್
ಬ್ಯಾಂಕ್ನವ್ರಿಗೆ ಕೇಳಬೇಕು. ನಿಮಗೆ ಅವಕಾಶತೆ ನನಗಿಲ್ವಲ್ಲ, ಬ್ಯಾಂಕ್ ನಮಗೆ ಬೇಕಾಗಿಲ್ವಲ್ಲ ನಿಮ್ದು, ನಮಗೆ ಬೇಕಾಗಿಲ್ವಲ್ಲ ನಿಮ್ದು.
ಬ್ಯಾಂಕಿನವ್ರು ನಮ್ಮ ಮುಖಾಂತರ ನಿಮಗೆ ಕೊಟ್ಟಿರೋದು. ಬೇಕಾಗಿಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಕಟ್ಟಿ ಆದ್ರೂ ಕ್ಲೋಸ್ ಮಾಡ್ಬೇಕಲ್ಲ.
ಕಟ್ಟಲ್ಲ, ಕಟ್ಟೋದಿಲ್ಲ. ಯಾಕೆ ಕಟ್ಟಬೇಕು?
ಅದು ತಪ್ಪಲ್ವಾ ನಿಮ್ದು?
ಕಟ್ಟಲ್ಲ.
ಈಗ ಹಣ ತಗೊಂಡದನ್ನ ಹಣ ತಗೊಂಡದನ್ನ ಕಟ್ಬೇಕಲ್ವಾ?
ಕೋರ್ಟಿಗೆ ಹಾಕಿ, ಕೋರ್ಟ್ ಕೋರ್ಟಿಗೆ ಹಾಕಿ ಸರ್ ನೀವು.
ಅದೇ ಮಧ್ಯಾಹ್ನ
ಅಲ್ಲ, ಅದು ಬೇರೆ ವಿಚಾರ, ಅಲ್ಲ
ಹಾಂ ಹಾಕಿ,
ಒಬ್ಬ ಕರೆದ್ರೆ ಬರ್ತಾರೆ
ಹೇಳುದು ನಾನು.
ಹಾಕ್ಬಿಟ್ಟು ಬಂದ್ಬಿಡಿ, ಆಮೇಲೆ ಮಾತಾಡೋಣ.
ಈಗ ಹಣ ತಗೊಂಡ ನಂತರ ನೀವು ಕಟ್ಬೇಕಲ್ವಾ?
ಸಂಘನೆಲ್ಲ ಇರಕ್ಕೆ.
ಕಟ್ಟಲ್ಲ.
ನಿಮ್ಗೆ ಏನೋ ಒಂದು ವಿಶ್ವಾಸದಲ್ಲಿ ಹಣ ಕೊಟ್ಟಿದ್ದಾರೆ.
ವಿಶ್ವಾಸ ಅಲ್ಲ ಸರ್, ವಿಶ್ವಾಸಕ್ಕೆ ಮೋಸ ಮಾಡಿರೋದು ನಿಮ್ಗೆ ಹಿರಿಯ ಹೇಳಿದ್ದಾರೆ.
ಎಂತ
ಹಾಂ
ಅದು ಏನ್ ಮೋಸ ಆಗಿದೆ ಅಂತ ಬೇಕಲ್ಲ ಸರ್ ಈಗ ನಿಮ್ದು.
ಮೋಸ ಆಗಿದೆ?
ಯಾಕಾಗಿಲ್ಲ ಸರ್?
ಹಾಂ ಅಲ್ಲೇ ಸೆಂಟರ್ನಾಗ ಇರಕ್ಕೆ ಹೇಳ ಬರ್ತೀವಿ.
ಬೈಕ್ ಬೈ ನಿಮ್ಗೆ ಬಡ್ಡಿ ಬಡ್ಡಿ ನಿಮ್ಗೆ ಒಂದು ಡಬಲ್ ಪಿ ಆರ್ ಕೆ ಅಮೌಂಟ್ ಏನಾಯಿತು, ನಮ್ಮದು ಎಲ್ ಎಸ್ ಏನಾಯಿತು, ಮತ್ತು ಉಳಿತಾಯ ಖಾತೆ ಏನಾಯ್ತು?
ಎಷ್ಟಾಗಿದೆ ಬಡ್ಡಿ? ಎಷ್ಟು ಪರ್ಸೆಂಟ್ ಆಗಿದೆ?
ನಮ್ಮ ಅಕೌಂಟಿಗೆ ಇರಬೇಕು ಅಲ್ವಾ?
ಎಲ್ಲದು ಇದೆ, ನಿಮ್ಮ ಅಕೌಂಟಲ್ಲೇ ತಾನೇ ಇರೋದು.
ಎಲ್ಲದೂ ಅಕೌಂಟಿಗೆ ಇದೆ.
ನಿಮ್ದು ಗ್ರೂಪ್ ಲೋನ್ ಎಂದು ಪ್ರತಿ ಒಂದು ಸಂಘದಲ್ಲೂ ಗ್ರೂಪ್ ಲೋನ್ ಪಾಸ್ಬುಕ್ ಕೊಡ್ತಾರೆ.
ಸರಿ, ಎಸ್ ಬಿ ಆದ್ರೆ ಕೊಡ್ತಾರೆ ಪಾಸ್ಬುಕ್, ಎಸ್ ಬಿ ಆದ್ರೆ ಕೊಡ್ತಾರೆ.
ಯಾಕೆ ಕೊಡಲ್ಲ? ಈಗ ಲೇಡೀಸ್ ಅಲ್ಲಿ ಮಾಡಿಸಿದಾರೆ, ಕೊಡ ಸಂಘ ಕೊಡಲ್ಲ ನೀವು ಪಾಸ್ಬುಕ್. ಈಗ ನಿಮ್ದು ಯಾವ್ದು
ಯಾವ್ದು ಅದು? S B account.
S B account ಅದು ನಮ್ದು C C
ಅಕೌಂಟು?
ನಮ್ದು C C account ಅಲ್ವಾ ಇದು?
C C account ನನಗೆ ಬೇಕಾ? ನಾವೇನು ಕೇಳಿದ್ವಾ ನೀವು ಮಾಡ್ಕೊಡ್ರಿ ಅಂತ?
ಸ್ಟಾರ್ಟಿಂಗ್ ಒಪ್ಪಂದ ಕೊಟ್ಟದ್ದು ನೀವೇ ಅಲ್ವಾ ಗ್ರೂಪ್ ಅಲ್ಲಿ?
ನಾನು ಕೊಟ್ಟಿದ್ದೆ, ಈ ತರ ಮೋಸ ಇದೆ ಅಂತ ನನಗೆ ಗೊತ್ತಿರ್ಲಿಲ್ವಲ್ಲ.
ಏನ್ ಮೋಸ ತೋರಿಸ್ಬೇಕಲ್ಲ ನೀವು,
ಎಂತ ಮೋಸ
ಮೋಸ ಆಗಿದ್ದಕ್ಕೆ ನಾನು ಕೊಡ್ತಿದ್ದು.
ಏನ್ ಮೋಸ ನಮ್ಗೆ ತೋರಿಸಿ ಸರ್.
ನಾನು ಕೋರ್ಟಲ್ಲಿ ಹೇಳ್ತೀನಿ, ಕೋರ್ಟ್ ನೋಟಿಸ್ ಕೊಡಿ.
ನನಗೆ ಏನ್ ಮೋಸ ಇದೆ ಮೋಸ ತೋರಿಸಿ ಸರ್.
ನಾನು ಕೋರ್ಟಲ್ಲಿ ಹೇಳ್ತೀನಿ, ನಿಮ್ಮ ಹತ್ರ ನಾನೇನು ಮಾತುಕತೆ ನನಗೆ ಸಮಸ್ಯೆ ಅರ್ಥ ಆಗಿ ನಿಮ್ಗೆ ಅರ್ಥ ಆಗಷ್ಟಿಲ್ಲ.
ಇಲ್ಲ ಕೋರ್ಟಲ್ಲಿ ನಮಗೆ ಏನ್ ಸಮಸ್ಯೆ ಅರ್ಥ ಆಗ್ಬೇಕಲ್ಲ.
ನೀವು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತೀರಾ, ನನಗೆ ಉತ್ತರ ಕೊಡೋಕೆ ನಿಮ್ಗೆ ಬರಲ್ಲ.
ಪ್ರಶ್ನೆ ಮೇಲೆ ಪ್ರಶ್ನೆ ಅಂತಲ್ಲ, ನೀವು ಮೋಸ ಅಂತ ಹೇಳಿದ್ರೆ ಮೋಸದ ನಂಗೆ ಡಾಕ್ಯುಮೆಂಟ್ ಕೊಡಿ ಅಂತ ಹೇಳೋದು ನಾನು.
ನಿಮ್ಗೆ ಮೋಸ ಅನ್ನೋದು ನನಗೆ ಗೊತ್ತಾಗ್ಬಿಡ್ತು, ಫೇಕ್ ಎಲ್ಲ.
ಮೋಸ ಅಂದ್ರಲ್ಲ ಈಗ ಮತ್ತೆ
ನಾನ್ ಡಾಕ್ಯುಮೆಂಟ್ ಏನ್ ಕೊಡೋದು, ನೀವೇ ಕೊಡಿ ಸಾಕು, ಏನೇನ್ ಬೇಕೆಲ್ಲ ಕೊಡಿ ನೀವೇ.
ನೀವು ಮೋಸ ಅಂದ್ರಲ್ವ ಸರ್, ಈಗ ಆ ಮೋಸ ಏನಂತ ತೋರಿಸ್ಬೇಕಲ್ಲ ನನಗೆ.
ಹ್ಮ್ ಹೌದು, ಮೈಕ್ರೋ ಫೈನಾನ್ಸ್ ಮೋಸ.
ನಮ್ಮ ಮೈಕ್ರೋ ಫೈನಾನ್ಸ್ ಅಲ್ಲ,
ಅಲ್ಲ,
ಮತ್ತೆ ಯಾವ ಫೈನಾನ್ಸು
ಯಾವುದು
ನಾವು ಬಿ ಸಿ ಏಜೆಂಟ್ಗಳು,
ಯಾವುದು? ಬಿ ಸಿ ಏಜೆಂಟ್ ಅಂದ್ರೆ ಏನರ್ಥ?
ಬ್ಯಾಂಕಿನ ಒಂದು
ಹ್ಮ್
ಒಂದು
ಏಜೆಂಟ್ಗಳು,
ಹಾ, ಬ್ಯಾಂಕಿನವರೇ ಬರಲಿ,
ಪ್ರತಿನಿಧಿಯಾಗಿ ಮಾರಾಟ ಕೆಲಸ.
ಪ್ರತಿನಿಧಿಗಳು.
ನಿಮ್ಮಿಂದ ನನಗೆ ಅವಕಾಶತೆ ಇಲ್ಲ.
ಅಲ್ಲಲ್ಲ, ನಾವು ಅವ್ರು ನಮ್ಮ ಮುಖಾಂತರನೇ ನಿಮ್ಮನ್ನ ಮಾಡಿಸಿರೋದಲ್ಲ.
ನನಗೆ ಬೇಕಾಗಿಲ್ಲ ನಿಮ್ದು ಮುಖಾಂತರ.
ಅಲ್ಲ, ನೀವು ಬೇಕಾಗಿಲ್ಲದ್ರೆ ಈಗಿರುವ ವ್ಯವಹಾರವನ್ನು ಕ್ಲೋಸ್ ಮಾಡಿದ್ರೆ ಆಯ್ತಲ್ಲ, ಅಷ್ಟೇ ಇರುದಲ್ಲ.
ಮಾಡೋದಿಲ್ಲ ಸರ್, ಕೋರ್ಟಿಗೆ ಹಾಕಿ ಮಾಡಲ್ಲ ನಾನು, ಮಾಡಲ್ಲ ಮಾಡಲ್ಲ.
ಕ್ಲೋಸ್ ಮಾಡ್ಬೇಕಲ್ಲ. ಹ್ಮ್ ಇಷ್ಟು ವರ್ಷದಿಂದ ನಿಮ್ಮೊಟ್ಟಿಗಿದ್ದು ನಿಮ್ಗೆ ಹ್ಮ್
ಇಷ್ಟು ವರ್ಷ ನಾನು ಏನು ಹೇಳಿದೆ, ಕುರಿ ಮೇಯ್ಸ ಮೇಯಿಸಿದ್ರೆ ಈಗ ನಾವು ಮೇಯಿಸ್ತೀವಿ ಅಂತಾನೆ ಹೇಳ್ತಿರೋದು. ಈಗ
ಅಲ್ಲ, ಏನ್ ಸಮಸ್ಯೆ ಮಾಡಿರೋದು ಅಂತ ಬೇಕಲ್ಲ ನಮಗೆ,
ನೀವೇ ಮೇಯಿಸುದು ಅಂತ ಹೇಳಿದ್ರು.
ಸಮಸ್ಯೆ ಮಾಡಿದ್ರೆ ಸರ್ ಇಡೀ ಪ್ರಪಂಚಕ್ಕೆ ಗೊತ್ತಿದೆ.
ಏನಂತ ತೋರಿಸ್ಬೇಕಲ್ಲ ನೀವು.
ಏನ್ ಸಮಸ್ಯೆ
ಏನ್ ತೋರ್ಸ್ಬೇಕು? ಇನ್ನ ನಾನು ತೋರ್ಸ್ಬೇಕಾ? ಇಡೀ ಕರ್ನಾಟಕಕ್ಕೆ ಗೊತ್ತಿದೆ, ನಿಮ್ದೇನ್ ತೋರ್ಸ್ಬೇಕು ಸರ್?
ಏನು ಏನಂತ
ಏನ್ ಸಮಸ್ಯೆ ಎಂತ ಬೇಕು
ಇಲ್ಲ ಮೋಸ ಫೇಕ್ ಅನ್ನೋದು ಗೊತ್ತಿದೆಯಲ್ಲ
ಬಾಯಿ ಮಾತ್ರ ಮೋಸ ಎರಡು ಸೆಂಟೆನ್ಸ್
ಮಹೇಶ್ರ?
ಸರ್.
ಹೇಳ್ಬೋದು,
ನಾನು ಹೇಳೋದೊಂದು ಮಾತು.
ಈಗ ನೀವು ಆಗ್ಲೇ ಹೇಳಿದ್ರಿ ಫ್ರೆಂಡ್ಲಿ ಮಾತಾಡೋಣ ಅಂತ ಹೇಳಿ, ನೀವೀಗ ಮತ್ತೆ ಯಾಕೆ ಇದಾಗ್ತಾ ಇದ್ದೀರಿ, ಅಗ್ರೆಸಿವ್ ಆಗ್ತಾ ಇದ್ದೀರಿ?
ಹೌದು, ಏನು ಫ್ರೆಂಡಾಗೆ ಮಾತಾಡೋಣ ಸರ್, ಸಂಘದ ಬಗ್ಗೆ ಮಾತಾಡೋದು ಜಾಸ್ತಿ ಬೇಕಾಗಿಲ್ಲ.
ಹಾ, ಈಗ ನಾನು ಹೇಳ್ತಾ ಇರೋದು ಫೇಕ್ ಅಂತ ಹೇಳಿದ್ರೆ ಏನು?
ಫೇಕ್ ಅಂದ್ರೆ ಮೋಸ.
ಏಕ್ ಫೇಕ್?
ಮೊಬೈಲ್ ಓಪನ್ ಮಾಡ್ಕೊಡ್ಬೇಕಾ ಇನ್ನ ನಿಮ್ಗೆ?
ಹ್ಮ್ ನೀವು ಅದನ್ನ ಅದನ್ನ ನಾನು ಮೊಬೈಲ್ ಅಲ್ಲಿ ತುಂಬಾ ಮಾಡಬಲ್ಲೆ, ಅದ್ರಲ್ಲಿ ಏನಾಗ್ಲಿಕ್ಕಿದೆ?
ಮೊಬೈಲ್ ಓಪನ್ ಮಾಡ್ಕೊಡ್ಬೇಕಾ? ಮಾಡ್ರಿ. ಈಗ ಮಹೇಶ ಕಳ್ಳ, ಮಹೇಶ ಇದಾಗಿದ್ದಾರೆ, ನಾನು ಧರ್ಮಸ್ಥಳ ದುಡ್ಡು ಕಟ್ಟಿಲ್ಲ ಅಂದ್ರೆ ಕೋರ್ಟಿಗೆ ಹಾಕಿ ಕೋರ್ಟ್ ಮುಖಾಂತರ ನಾನು ಮಾಡ್ಕೊಡ್ತೀನಿ.
ನಾವು ಹಾಗೆ ನಾವು ಹಾಗೆಲ್ಲ ಮಾಡ್ಬೇಕಾದ ಅವಶ್ಯಕತೆನೇ ಇಲ್ಲ ನಮ್ಗೆ.
ಹಂಗಲ್ಲ.
ಮತ್ತೆ ಬಿಡಿ ಸರ್, ನೀವು ನನಗೆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ನನಗೆ ದಾನವಾಗಿ ಕೊಟ್ಟಿದ್ದಾರೆ,
ಹ ನಮ್ಗೆ ಅಂತದನ್ನಲ್ಲ. ಹೇಗ್ ದಾನ ಆಗಿ ಕೊಡ್ತಾರೆ?
ದಾನವಾಗಿ ಕೊಟ್ಟಿದ್ದಾರೆ.
ಹೇಗ್ ದಾನ ಕೊಡ್ತಾರೆ?
ನಿಮ್ಮಿಂದ ನನಗೆ ಅವಕಾಶತೆ ಇಲ್ಲ.
ಬ್ಯಾಂಕಿನಿಂದ ಬಂದ ಹಣವನ್ನು ದಾನ ಅಂತ ಹೇಳಲಿಕ್ಕೆ ಹೇಗತ್ತೆ?
ಬ್ಯಾಂಕಿಂದ ಬಂದ್ರೆ ನಾನು ಬ್ಯಾಂಕಿಂದ ತಗೊಂಡಿದ್ದೀನಿ, ನಿಮ್ಮಿಂದ ನಾನು ತಗೊಂಡಿಲ್ಲ.
ಹ್ಮ್ ಕಟ್ಬೇಕಲ್ಲ ನೀವು ಅದನ್ನು.
ಕಟ್ಟಲ್ವಲ್ಲ, ಬ್ಯಾಂಕ್ನಾಗ ಬಂದು ಕೇಳ್ತಾರೆ ನನಗೆ ಬಿಡಿ.
ನಿಮಗೆ ಕೊಡ್ಬೋದು ಶಿಫಾರಸ್ ಮಾಡಿದ್ರೆ ನಾವು ತಾನೆ ಯೋಜನೆ ತಾನೆ.
ಮತ್ತೆ ನಾವು
ಬೇಡ ನಮಗೆ ಯೋಜನೆ ನನಗೆ ಬೇಕಾಗಿಲ್ಲ ಈಗ.
ಅವ್ರು ಶಿಫಾರಸ್ ಮಾಡಿ ತಗೊಳ್ಬಾರ್ದು ಬೇಕಿತ್ತು.
ಈಗ ನಮ್ಮಿಂದ ಕಟ್ ಮಾಡ್ತಾ ಇದ್ದಾರೆ ನಾವು ಈಗ
ಬೇಕಿತ್ತು ಯಾಕೆ ಅಂತಂದ್ರೆ ಅವತ್ತಿನ ದಿನ ನಮ್ಮ ತಲೆಗೆ ಲದ್ದಿ ತುಂಬಿತ್ತು, ಈಗ ಗದ್ದಿ ತುಂಬಿದೆ. ಸಗಣಿ ತುಂಬಿಕೊಂಡು ಈ ಕಡೆ ಎಲ್ಲ ಅನ್ನ ತಿಂತಿದ್ವಿ ನಾವೀಗ.
ಅಲ್ಲ, ನಿಮಗೆ ಆಗಿರೋದಾದ್ರೆ ಏನು ಅಂತ ಬೇಕಲ್ಲ ನನಗೀಗ.
ಆಗಿರೋ ಕೋರ್ಟಲ್ಲಿ ಹೇಳ್ತೀನಿ, ಕೋರ್ಟ್ ನೋಟಿಸ್ ಕೊಡಿ. ನಿಮ್ಮಿಂದ ನನಗೆ ಏನು ಕೇಳೋದು ಅವಕಾಶತೆ ಏನಿಲ್ಲ.
ನೋಡಿ ಮಹೇಶ್, ಹಾಗೆ ಮಾತಾಡಿದ್ರೆ ಆಗ್ಲಿಕ್ಕಿಲ್ಲ. ಏನಾಗಿದೆ ಅಂತ ಬೇಕೆ?
ನಾನು ಕೋರ್ಟಲ್ಲಿ ಹೇಳ್ತೀನಿ, ನಾನು ಕೋರ್ಟಲ್ಲಿ ಹೇಳ್ತೀನಿ, ನಿಮಗೇನು ಕೇಳಬೇಕು ಸರ್?
ಏನಾಗಿದೆ ಅಂತ ಬೇಕೆ?
ನಾನು ಏನು ಕೇಳ್ಬೇಕು ಹೇಳಿ?
ಅಲ್ಲ, ನಾವು ಅಷ್ಟು ಕೂಡ ನಮ್ಮಲ್ಲಿ ಸಂಬಂಧಗಳಿಲ್ವ ಈಗ?
ಇಲ್ಲ, ಸಂಬಂಧನೇ ಇಲ್ಲ, ಮುಗ್ದೋದು.
ಹ
ಒಂದು ವರ್ಷ ಆಯ್ತು. ನಿಮ್ಮ ನಿಮ್ಮ ಯೋಜನಾಧಿಕಾರಿ ನೀವು ಬಂದಿರೋ ಬಂದಿದ್ದೀರಲ್ಲ, ಅವತ್ತು ಮೂರು ದಿನಕ್ಕೆ ತಂದು ಕೊಡ್ತೀನಿ, ಅವ್ನು ಕಳ್ಳ ತಾನೆ ಅವನು.
ಹ್ಮ್ ಎಂತ ಮೂರು ದಿನ
ಮೂರು ದಿನಕ್ಕೆ ತಂದು ಕೊಡ್ತೀನಿ ಅಂತ ಹೇಳಿದ್ನಲ್ಲ ನಿಮ್ಮ ಯೋಜನಾಧಿಕಾರಿಗಳು, ಅವ್ರ ಹೆಸರು ಏನು ಸರ್? ಕರಿಯಣ್ಣ
ಡೈರೆಕ್ಟರ್ ಸರ್ ಅದೇ ಇದನ್ನ ತಂದು ಕೊಡ್ತೀನಿ ಅಂತ ಹೇಳಿದ್ರಂತೆ ಸರ್.
ಡೈರೆಕ್ಟ್ರು ಮೂರು ದಿನಕ್ಕೆ ತಂದು ಕೊಡ್ತೀನಿ ಅಂದ್ರೆ ಒಂದು ವರ್ಷ ಆಯ್ತು ಸರ್.
ಬ್ಯಾಂಕ್ ಬುಕ್ ತಗೊಂಡು
ಪಾಸ್ಬುಕ್ ಆಗುದಿಲ್ಲ.
ನಿಮಗೆ
ಪಾಸ್ಬುಕ್ ಹೇಗಾಗುತ್ತೆ? ಇದು ಖಾಲಿ
ಅದನ್ನ ತಂದು
ನಾ ಕೊಟ್ಟರೆ ಕಟ್ತೀನಿ.
ಸ್ಟೇಟ್ಮೆಂಟ್ ಮಾತ್ರ ಆಗುತ್ತೆ.
ಕೊಡ್ತೀವಿ ಅಂದ್ರಂತೆ. ಅದಕ್ಕೆ ಅವರು.
ನನಗೆ ನನಗೆ ಸ್ಟೇಟ್ಮೆಂಟ್ ನಿಮ್ಮ ಕಂಪನಿ ಕಡೆಯಿಂದ ನನಗೆ
ಸ್ಟೇಟ್ಮೆಂಟ್ ತಂದು ಕಂಪ್ನಿ
ಕಂಪನಿ ಸ್ಟೇಟ್ಮೆಂಟ್ ಅಲ್ಲ, bank
ಬೇಕಾಗಿಲ್ಲ,
ಅಲ್ರಿ, ಬ್ಯಾಂಕ್ ಸ್ಟೇಟ್ಮೆಂಟ್
statement.
ನನಗೆ ಬೇಕಾಗಿಲ್ಲ.
ಸಿಗ್ತದಲ್ವಾ?
ನಿಮ್ಮ ಧರ್ಮಸ್ಥಳದ ಹೆಸರು ನನಗೆ ಬೇಕಾ, ಧರ್ಮ ಇದರಿಂದನೇ ಬರಲಿ.
Company statement ಹೇಳಿ,
ನಾನು ನಿಮ್ಮದು ನಮಗೆ ಸ್ಟೇಟ್ಮೆಂಟ್ ನನಗೆ ಬೇಕಾಗಿಲ್ಲ.
ಬ್ಯಾಂಕ್ ಸ್ಟೇಟ್ಮೆಂಟ್ ಹೇಳ್ತಾರೆ, ನಮ್ ಸ್ಟೇಟ್ಮೆಂಟ್ ಅಲ್ಲ.
ಬ್ಯಾಂಕ್ ಸ್ಟೇಟ್ಮೆಂಟ್ ಸಿಗ್ತದಲ್ವಾ?
ನನ್ನ ಬ್ಯಾಂಕ್ ಸ್ಟೇಟ್ಮೆಂಟ್ ನನಗೆ ಯಾವ ಯಾವ ಥರ ಕೊಡ್ತಾರೆ ನನಗೆ ಚೆನ್ನಾಗಿ ಗೊತ್ತಿದೆ.
ನೀವು ಇದು ಇದೇ ಏನ್ ಗೊತ್ತಾ, ಒಂದ್ ರೀತಿ ಸರಿಯಾದ ವ್ಯವಸ್ಥೆ ಅಲ್ಲ ಮಹೇಶ್.
ನಾ ಇಲ್ಲ ನಮಗಿಲ್ಲ, ಯಾಕಂದ್ರೆ ಈಗ ನಮ್ದು ಸರಿ ಇಲ್ಲ ಸರ್.
ಬ್ಯಾಂಕ್ ಕೊಟ್ಟಿರೋ ಸ್ಟೇಟ್ಮೆಂಟ್ ಸರಿ ಇಲ್ಲ.
ನಾನು ಕೇಳೋದು ನಮ್ಮ ಮಾತಿನಲ್ಲಿ ಈಗ ಸರಿ ಇಲ್ಲ, ನಿಮ್ಮ ಮಾತಿನಲ್ಲಿ ಒಪ್ಪಿದೆ.
ಅಲ್ಲಲ್ಲ, ನಾನು ಅದನ್ನ
ಯಾಕೆ ಅಂತಂದ್ರೆ ನಿಮ್ಮ ನಿಮ್ಮ ಸಂಸ್ಥೆಯಿಂದ ನಿಮಗೆ ಸಂಬಳ ಕೊಡ್ತೀರ ಅಂತ ನನಗೆ ಟಾರ್ಚರ್ ಕೊಡೋದಕ್ಕೆ ನೀವು ಬಂದಿರ್ಬೋದು. ಆದ್ರೆ ನನಗೆ ಟಾರ್ಚರ್ ನನಗೆ ಬೇಕಾಗಿಲ್ಲ.
ಟಾರ್ಚರ್ ಕೊಡುವಂತ ಅವಶ್ಯಕತೆ ಏನಿಲ್ಲ.
ನಾನು ಸಂಘಕ್ಕೂ ನಯ ಪೈಸಾನು ಕಟ್ಟಲ್ಲ, ಕೋರ್ಟ್ ಮುಖಾಂತರ ನಾನು ತೀರ್ಮಾನ ಮಾಡ್ತೀನಿ.
ಟಾರ್ಚರ್ ಕೊಡುವಂತ ಅವಶ್ಯಕತೆ ನಮ್ಗಿಲ್ಲ. ನಾವೇನು ಹಣ ಕೊಟ್ಟಿದ್ದೀವಿ, ಅದಕ್ಕೋಸ್ಕರ ಬಂದಿದ್ದೀವಿ.
ಬಂದೆ ನೀವು ಬಂದ ವಾರ ವಾರ ಹೆಂಗ್ ಕಟ್ಟಬೇಕು ನಿಮಗೆ? ಕಟ್ಟ
ಅಲ್ಲ, ಒಂದು ನಲ್ವತ್ತು
ಹೇಗಾಗುತ್ತೆ?
ರೂಲ್ಸ್ ಇಲ್ಲ.
ಪರ್ಸೆಂಟ್ ತೋರ್ಸ್ಕೊಡಿ ಸರ್ ನೋಡೋಣ.
ನಲ್ವತ್ತು ಪರ್ಸೆಂಟ್ ಹೇಗಾಗುತ್ತೆ?
ಈಗ
ತೋರ್ಸೋಣ ತೋರ್ಸೋಣ ಕೋರ್ಟಲ್ಲಿ ತೋರ್ಸೋಣ,
ನೀವ್ ಹಿಂಗಂದ್ರೆ ಹಿಂಗೆ ಅಲ್ಲ, ನಾನು ನಿಮಗೆ ಕ್ಯಾಶುವಲ್ ಆಗಿ ಹೇಳ್ತಾ ಇರೋದು ನಲ್ವತ್ತು ಪರ್ಸೆಂಟ್
ಕೋರ್ಟಲ್ಲಿ ತೋರ್ಸೋಣ. ನಾನು ನನಗೆ
ಕ್ಯಾಶುವಲ್,
ತೋರಿಸಿ ಸರ್.
ಅದೆಲ್ಲ ನೋಡಿ ಸರ್, ನಾವು ಚೆನ್ನಾಗಿದ್ದೀವಿ, ಚೆನ್ನಾಗೇ ಇರೋಣ.
ನಾವು ಕ್ಯಾಶುವಲ್ ಆಗಿ ಮಾತಾಡ್ತಾ ಇದ್ದೀವಿ.
ಅಲ್ಲ ಸರ್, ನಮ್ಮ
ನಾನ ನೀವು ಗಂಡು ಮಕ್ಳು ಬಂದಿದ್ದೀರಾ ಅಂತ ಇಷ್ಟೊಂದು ಮಾತಾಡ್ತಾ ಇದ್ದೀನಿ. ಇಲ್ಲ, ಹೆಣ್ಣು ಮಕ್ಳು ಬಂದ್ರೆ ಸ್ವಲ್ಪ ಸ್ಲೋ ಆಗಿಲ್ಲ. ಎಲ್ಲೆಲ್ಲ ವಿಡಿಯೋಗಳು ನೋಡ್ತಾ ಇದ್ದೀನಿ.
ಅಲ್ಲ ಅದ್ರದಲ್ಲ,
ಆ ಹೆಣ್ಣು ಮಕ್ಳು ಮಾತಾಡ್ತಿರೋದು ನೋಡಿದ್ರೆ ನಿಮ್ಮ ಧರ್ಮಸ್ಥಳ ಸಂಸ್ಥೆ ಬೆಂಕಿ ಇಟ್ಟರು
ಈಗ ಏನೇ ಏನೇನೋ
ಇಟ್ಟಿರ್ತೀರಲ್ಲ
ಹಾಗೆಲ್ಲ ಮಾತಾಡಬೇಡಿ.
ಮಾತಾಡಬೇಡಿ,
ಗೊತ್ತಾ?
ಏನಾಗಿದೆ ಅಂತ
ಅದೆಲ್ಲ ಮಾತಾಡ
ಅಷ್ಟು ಜನಗಳಿಗೆ ಎಷ್ಟೊಂದು ತೊಂದರೆ.
ತೋರಿಸಿ.
ನಿಮ್ಗೆ ಗ್ರಾಮಾಭಿವೃದ್ಧಿ ಗ್ರಾಮಾಭಿವೃದ್ಧಿ ಅಂತ ಹೇಳ್ತಿದ್ದೀರಾ, ಗ್ರಾಮನ ಹಾಳು ಮಾಡ್ತಾ ಇದ್ದೀರಾ ನಿಮ್ಮ ಸಂಘ ಸಂಸ್ಥೆ ನಿಮ್ದು.
ಅಲ್ಲಿ ಏನಾಗಿದೆ?
ದಯವಿಟ್ಟು ಅವೆಲ್ಲ ಮಾತಾಡಬೇಡಿ ಸರ್. ಯಾಕೆಂದ್ರೆ ನನಗೀಗ ನಲ್ವತ್ತು ಪರ್ಸೆಂಟ್ ನನಗೆ ನಲ್ವತ್ತು ಪರ್ಸೆಂಟ್ ಹೇಳಿದ್ರಿ ನೀವು.
ಯಾಕೆ ಮಾತಾಡಬಾರ್ದು ಸರ್? ಯಾಕೆ ಮಾತಾಡಬಾರ್ದು? ನಾನು ಹದಿಮೂರು ವರ್ಷ ಸೇರ್ಕೊಂಡಿದ್ದು ಎಷ್ಟು ಬಡ್ಡಿ ತಗೊಂಡಿರ್ಬೋದು ನೀವು?
ಹ್ಮ್ ತೋರಿಸಿ ಸರ್ ನೋಡೋಣ ಎಷ್ಟು ಜಾಸ್ತಿ ಆಗಿರ್ಬೋದು.
ಎಷ್ಟು ಬಡ್ಡಿ ಆಯ್ತು? ಎಷ್ಟು ಜಾಸ್ತಿ ಆಯ್ತು?
ಎಲ್ಲ ಓಪನ್ ಮಾಡ್ಸೋಣ. ನಾನು ಸರ್ದ ಯಾವತ್ತಿಂದ ಸೇರ್ಕೊಂಡಿದ್ದೀನಿ ಅವತ್ತಿಂದನೇ ನಾನು ಸ್ಟೇಟ್ಮೆಂಟ್ ತಗೊಂತೀನಿ.
ನೀವು ಅಷ್ಟು ಬಡ ತೆಗೀರಿ ಸರ್ ನೋಡೋಣ.
ಎಷ್ಟು ಜಾಸ್ತಿ ಆಯ್ತು?
ಹೌದು,
ಯಾವ್ಯಾವ ಬ್ಯಾಂಕಲ್ಲಿ ಏನೇನು ಇದೆ ಅನ್ನೋದು ಸೇರ್ಸ್ ಮಾಡೋಣ
ಅಲ್ಲ ಮಹೇಶ್, ಎಷ್ಟು ಜಾಸ್ತಿ ಆಯ್ತು?
ಸರ್. ನಲ್ವತ್ತು ಪರ್ಸೆಂಟ್ ಆಗುತ್ತೆ ನಿಮ್ದು.
ಹೇಗಾಗುದು ಅದು?
ವಾರ ವಾರ ಕಟ್ಟಿದ್ರೆ ನಲ್ವತ್ತು ಪರ್ಸೆಂಟ್ ಆಗೋದು.
ಹೇಗೆ ನಲವತ್ತು ಪರ್ಸೆಂಟ್ ಆಗುತ್ತೆ?
ಈಗ ನಾನು ಲೆಕ್ಕ ಗುಣಕಾರ ಭಾಗಾಕಾರ ಮಾಡ್ಕೊಂಡಿದ್ದೆ ಒಂದು ದಿನ ಆಗುತ್ತೆ ನನ್ನ ಹತ್ರ. ನೀವು ಕೂತ್ಕೋಬೇಕಾದ್ರೆ ನಿಮಗೂ ಬೇರೆ ಬೇರೆ ಇರುತ್ತೆ, ಹೋಗಿ ಬನ್ನಿ ಅಷ್ಟೇ.
ಅಲ್ಲ
ನಾನು ಏನು ಜಾಸ್ತಿ ಮಾತಾಡೋದಿಲ್ಲ.
ಅಲ್ಲ ಹಂಗಲ್ಲ ನಾನು ಹೇಳೋದು, ಈಗ ಒಂದು ಲಕ್ಷಕ್ಕೆ ಏಳು ಸಾವಿರ ನಮ್ಮಲ್ಲಿ ಅಂತ ಹೇಳ್ತೀವಿ ನಾವೀಗ.
ಏಳು ಸಾವಿರ ಇದೆ, ವಾರ ವಾರ ಕಟ್ಟಿದ್ರೆ ಎಷ್ಟಾಗುತ್ತೆ?
ಹಾ, ಏಳು ಸಾವಿರ ಎಷ್ಟಾಗುತ್ತೆ ನೋಡಿ ಸರ್.
ಅಷ್ಟೇ ಆಗುದು.
ಅದನ್ನೇ ಅದನ್ನೇ ಡಿವೈಡ್ ಮಾಡ್ಕೊ ಬನ್ನಿ
ಬಡ್ಡಿ ಎಷ್ಟಾಗುತ್ತೆ? ಇಂಟ್ರೆಸ್ಟ್ ಆಗುತ್ತೆ. ಅರ್ಧ ಇದ್ದಂಗೆ ಕಟ್ಕಿಸ್ಕೊಂತೀರಾ, ಆ ಬಡ್ಡಿನೂ ನಿಮಗೆ ಬಂದಿರುತ್ತೆ, ಅದು ಸಾಲನೂ ಒನ್ ಟು ಡಬಲ್ ಆಗಿರುತ್ತೆ. ಏನ್ ಸರ್ ಇದೆಲ್ಲ?
ಸರ್.
ಅಲ್ಲಲ್ಲ, ನೀವು ಫಸ್ಟ್ ಆ ಬುಕ್ ಅನ್ನ ಲೆಕ್ಕಾಚಾರ ಮಾಡ್ಕೊಂಡು ಮಾತಾಡ್ಬೇಕು.
ನಾನು ಲೆಕ್ಕಾಚಾರ ಮಾಡಿದ್ರೆ ನಾನು ಸುಮ್ಮನಿಲ್ಲ ಸರ್, ನಾನು ಸುಮ್ಮನಿಲ್ಲ.
ಹಾ, ಹೇಳಿ ನೋಡೋಣ, ಲೆಕ್ಕಾಚಾರ ಹೇಳಿ. ಹೇಗೆ ಅದು ವಾರ ವಾರ ಆದಾಗಲೇ ನಿಮ್ಗೆ ಕಡಿಮೆ ಆಗ್ತಾ ಇರೋದು?
ನಾನು ನಾನು ಜಾಸ್ತಿ ಓದಿಲ್ಲ, ಬರೀ ಅಂಗನವಾಡಿ ಅಷ್ಟೇ ತಿಳಿದಿರೋದು ನಾನು.
ಹ ಅಲ್ಲ, ಬಾರಿ ಲೆಕ್ಕಾಚಾರ
ಕ್ರಿಮಿನಲ್ ಬುದ್ಧಿ ಮಾಡ್ಬೋದು, ನಿಮಗೆ ಎಷ್ಟು ಬುದ್ಧಿ ಇರುತ್ತೆ ಅಷ್ಟು ಎರಡಷ್ಟು ನಮಗೆ ಬುದ್ಧಿ ಇರುತ್ತೆ.
ಅಲ್ಲ, ಇಲ್ಲ ಅಂತ ಹೇಳ್ತಾ ಇಲ್ಲ ನಿಮಗೆ ನಾನು.
ಖಂಡಿತ ಇರುತ್ತೆ. ನೀವು ವ್ಯವಹಾರಸ್ಥರು, ಇದ್ದೇ ಇರುತ್ತೆ.
ಅಲ್ಲ
ವ್ಯವಹಾರಸ್ಥರಲ್ಲ, ವ್ಯವಹಾರಸ್ಥ ಇದ್ರು ನೀವಂತ ಇದ್ದು ಅಂತ ಇಂಥದ್ದು ಮಾಡ್ತೀರಾ ಅಂತ ಅಂದ್ಮೇಲೆ ಬೇರೆಯವರಿಗೆ ಎಷ್ಟು ಬಿಟ್ಟಿಲ್ಲ ಸರ್ ನೀವು?
ಹಾ, ಅದಿರುತ್ತೆ. ಎಂತ ಮಾಡಿದೀವಿ ನಾವು? ಏನ್ ಮಾಡಿದೀವಿ ನಾವು?
ಇನ್ನೇನ್ ಸರ್ ಕೇಳಿ ತಿರ್ಗಾ ಏನ್ ಮಾಡಿ ಏನ್ ಮಾಡಿ ಮಾಡಿದರೆ ಪ್ರಪಂಚಕ್ಕೆಲ್ಲ ಗೊತ್ತಾಗಿದೆಯಾ?
ಸರ್, ನೀವು ಪೂರ್ತಿ
ನೀವು ಈಗ ಅದು ಮಾಡಿದ್ರಿ ಇದು ಮಾಡಿದ್ರಿ ಅಂತೀರಿ ಬಿಟ್ರೆ ಒಂದಕ್ಕೂ ಕ್ಲಾರಿಟಿ ಇಲ್ಲ ಮಹೇಶ್.
ಕ್ಲಿಯರಿಟಿ ನಿಮಗೆ ಕೊಟ್ಟಿಲ್ಲ, ಈಗ ಕೊಡ್ಲಿಲ್ಲ ಅವರು ಇವರು ರವೀಂದ್ರ ಶೆಟ್ಟರು.
ಹ ಅವ್ರು ಏನ್ ಕೇಳ್ತಾ ಇದಾರೆ ನಾನು
ಅವ್ರು ಏನ್ ಅವ್ರು
ಅವ್ರು ಅಷ್ಟು
ರೆಕಾರ್ಡ್ ಕೊಡಿ ಅಂತಾರೆ.
ಕೇಳಿದ್ರು ಅಷ್ಟೇನೆ.
ಹಾ ಅಷ್ಟು ಕೊಡಿ.
ಅವ್ರು
ಹಾ, ರೆಕಾರ್ಡ್ ಕೊಡಿ
ಅವ್ರು
ಅಲ್ಲ, ಈಗ ಈಗ
ಅಂತಾರೆ.
ರವೀಂದ್ರ ಶೆಟ್ಟರ್ ಏನ್ ಕೇಳಿದ್ದಾರೆ ಅಷ್ಟು ಕೊಡಿ.
ಒಂದ್ ನಿಮಿಷ, ನನ್ ನನಗೆ ನೀವೇ ಕೇಳಿದ್ರಿ
ಈಗ ಇನ್ನೊಬ್ರಿಗೆ ಫೋನ್ ಮಾಡ್ಬೇಕು ಅಂದ್ರೆ ಮಾತಾಡ್ಬೇಕಾರೆ ಡಿ ಎಸ್ ಪಿಗೂ ಮಾತಾಡ್ತೀನಿ,
ಅಲ್ಲಲ್ಲ, ನೀವು ಏನ್ ಕೇಳಿದ್ದೀರಾ?
ಅಲ್ಲ, ಈಗ ನೀವು ನನಗೆ ಹೇಳಿ
ಡಿ ಎಸ್ ಪಿ ಹತ್ರ ತುಮಕೂರಿಗೆ ಮಾತಾಡೋದ್ರೆ ತುಮಕೂರಿಗೆ ಮಾತಾಡ್ತೀನಿ, ಎಸ್ ಪಿ ಹತ್ರನೂ ಮಾತಾಡ್ತೀನಿ.
ಅಲ್ಲಲ್ಲ ನೋಡಿ ಮಹೇಶಣ್ಣ, ಯಾರಿಗೂ ಮಾಡೋದು ಬೇಡ ನೀವು.
ಈಗ ನೀವು ಮಾತಾಡ್ಬೇಕು. ನೀವು ಅವ್ರು ಇವ್ರು ಮಾಡಬೇಡ್ರಿ, ಅವ್ರು ಇವ್ರು ಕಟ್ ಮಾಡೋದು ಅದೆಲ್ಲ ಮಾಡೋಂಗಿರ್ತೀರ, ಇಲ್ಲಿ ಮಾಡ್ಕೊಡ್ತೀನಿ ಬೇಕಾದ್ರೆ
ಅಲ್ಲ, ನೀವು
ಅಲ್ಲಲ್ಲ, ಅವರು ನೀವು ಅವ್ರಿಗೆ ಮಾಡಿ ಇವ್ರಿಗೆ ಮಾಡಿ ಅಂತ ನಾವು ಹೇಳ್ತಾ ಇಲ್ಲ. ನಮ್ಗೆ ನಿಮ್ಗೆ ಎಂತ ಸಮಸ್ಯೆ ಅಂತ ಬೇಕಲ್ಲ. ಹ?
ಸಮಸ್ಯೆ ಸರ್, ಸಮಸ್ಯೆ ಇಡೀ ಪ್ರಪಂಚಕ್ಕೆ ಆಗಿದೆ.
ನೀವು ಕರೆಕ್ಟ್ ಆಗಿ ಮಾತಾಡದಿದ್ರೆ ಪ್ರಪಂಚಕ್ಕಾಗ್ಲಿಲ್ಲ, ಎಲ್ಲಿ ಆಗತ್ತೆ?
ಹೌದು,
ಆಗಿದೆ.
ನೀವು ಹದಿನಾಲ್ಕು ಪರ್ಸೆಂಟ್ ನಿಮಗೆ ಜಾಸ್ತಿ ಆಯ್ತು ಅಂತ ನೀವು ಹೇಳ್ತೀರಲ್ಲ, ಅದನ್ನ ನಲ್ವತ್ತು ಪರ್ಸೆಂಟ್ ಅಂತ ಹೇಳ್ತೀರಲ್ಲ ನೀವು ಅಂತ ಹೇಳೋದು.
ಹಾ, ವಾರ ವಾರ ಕೊಟ್ಟರೆ ಹೇಗಾಗುತ್ತೆ?
ವಾರ ವಾರ ಕೊಟ್ರೆ ಇಷ್ಟ ಆಗುತ್ತೆ ಸರ್. ನೀವು ವಾರ ವಾರ ಕಟ್ಕೊಂಡ್ರೆ ನಿಮ್ಗೆ ಏನು ಅಧಿಕಾರ ಇದೆ?
ಹ?
ಅಲ್ಲ, ನೀವು ವಾರ ವಾರ ಅಮೌಂಟ್
ಯಾವ ಅಧಿಕಾರ ಇದೆ ನಿಮ್ಗೆ ವಾರ ವಾರ ಕಟ್ಟಕ್ಕೆ?
ಸ್ವಸಹಾಯ ಸಂಘದ ಪ್ರಾಥಮಿಕ
ಮತ್ತೆ
ಸ್ವಸಹಾಯ ಸಂಘ ಯಾವುದೂ ಇಲ್ಲ ಸರ್.
ನಿಯಮನೇ ಹಾಗೆ. ಹ?
ನಿಮ್ ದುಡ್ಡಿಗೋಸ್ಕರ ಸಂಬಳಕ್ಕೆ ಮಾಡಿರೋದು. ಒಂದ್ ವರ್ಷಕ್ಕೆ ಎಷ್ಟು, ಒಂದು ವಾರಕ್ಕೆ ಎಷ್ಟು ಲಕ್ಷ ಆಗೈತೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ? ನಿಮ್ಮ ಧರ್ಮಸ್ಥಳದ್ದು ಎಷ್ಟಾಗುತ್ತೆ ಸರ್ ಕಲೆಕ್ಷನ್?
ಏನಾಗುತ್ತೆ ಏನಾಗುತ್ತೆ ಇಷ್ಟ ಅದು ಯಾಕೆ?
ಎಷ್ಟಾಗುತ್ತೆ ಹೇಳಿ?
ಅಲ್ಲ, ಅದು
ಅದರಲ್ಲಿ ಏನಿದೆ ಅಂತ ನನಗೇನು ಗೊತ್ತು?
ಎಷ್ಟಾಗುತ್ತೆ ಅದನ್ನ ಹೇಳಿ. ನಿಮಗೆ ಗೊತ್ತಿಲ್ಲದ್ರೆ ನೀವು ಡೈರೆಕ್ಟ್ ಕೆಲಸ ಮಾಡ್ತೀರಾ?
ಒಂದು ರಾಜ್ಯದೆಲ್ಲ ನಾವು ಇಟ್ಕೊಂಡು ಕುತ್ಕೊಳ್ಳಿಕ್ಕಾಗತ್ತಾ?
ಮತ್ತೆ ಯಾಕೆ ಇಟ್ಕೋಬಾರ್ದು?
ನಮ್ಗೆ ಗೊತ್ತಾಗಲ್ಲ ಅದು.
ಯಾಕೆ ಇಡಬಾರ್ದು? ಮೂವತ್ತು ಜಿಲ್ಲೆಗೂ ನೀವು ಇಟ್ಕೋಬೇಕು, ಯಾಕೆ ಇಟ್ಕೋಬಾರ್ದು?
ಕಲೆಕ್ಷನ್ ಎಷ್ಟಾಗುತ್ತೆ, ಕಷ್ಟ.
ಎಲೆಕ್ಷನ್ ಎಷ್ಟಾಗುತ್ತೆ, ಎಷ್ಟು ಕೋಟಿ ಆಗುತ್ತೆ ಗೊತ್ತಾ? ಉಳಿತಾಯ ದುಡ್ಡೆಲ್ಲ ನೀವೆಲ್ಲ ಮೆರಿತಿದ್ದೀರಾ ಅಂದಮೇಲೆ ನೀವು ಧರ್ಮಸ್ಥಳ ಸಂಸ್ಥೆಯವರು ನಮ್ ಉಳಿತಾಯ ಆ ದುಡ್ಡು ಆ ಬಡ್ಡಿ ಇಲ್ಲ, ಒಂದು ಭಾಷೆ ಇಲ್ಲ.
ಉಳಿತಾಯದ ದುಡ್ಡು ಎಲ್ಲಿಗೆ ಹೋಗ್ತಾ ಇಲ್ಲ, ನಿಮ್ಮ ಲೋನಲ್ಲೇ ಇರ್ತದೆ ಅದು, ನಿಮ್ಮಲ್ಲೇ ಇರ್ತದೆ, ನಿಮ್ಮಲ್ಲೇ ಇರ್ತದೆ ಉಳಿತಾಯ.
ನೋಡಿ, ನನಗೆ ಉಳಿತಾಯ ದುಡ್ಡು ನಿಮ್ಮ ಕಡೆಯಿಂದ ಹೇಗೆ ವಸೂಲು ಮಾಡ್ಬೇಕನ್ನೋದು ನನಗೆ ಗೊತ್ತಿದೆ.
ನಿಮ್ಮ ಉಳಿತಾಯ ನಿಮ್ಮ ಹತ್ರನೇ ಇರುತ್ತೆ,
ಆದ್ರೂ ದುಡ್ಡು ಮಾತ್ರ ಯಾವುದೇ ಕಾರಣಕ್ಕೂ ಕಟ್ಟಲ್ಲ.
ನಿಮ್ಮ ಉಳಿತಾಯ ನಿಮ್ಮ ಹತ್ರನೇ ಇರ್ತದೆ ಮಹೇಶ್.
ಅಲ್ಲ, ಉಳಿತಾಯನೂ ಇದೆ, ಎಲ್ಲ ಸಾಲನು ಅದರಲ್ಲಿ ನಿಮ್ಮ ಅಕೌಂಟಲ್ಲೇ ಇದೆ,
ಯಾವ ಅಕೌಂಟಲ್ಲಿದೆ ತೋರಿಸಿ ತಗೊಂಬಂದು.
ನಿಮ್ಮ ಸಿ ಸಿ ಅಕೌಂಟಲ್ಲಿ ಇದೆಯಲ್ಲ.
ನನಗೆ ಸಿ ಸಿ ಅಕೌಂಟ್ ನಾನು ಮಾಡ್ರಿ ಅಂತ ನಾನು ಕೇಳಿಲ್ಲ ನಿಮಗೆ, ಕೇಳಿದ್ದೀನ ನಾನು?
ಸಿ ಸಿ ಅಕೌಂಟ್ ಅಲ್ಲಿ ಇದೆ ಅಲ್ಲ, ನಿಮ್ಮ ಸ್ಟೇಟ್ಮೆಂಟ್ ಸಿಕ್ ಕರೆಯಣ್ಣ ಇವ್ರಿಗೆ ಸ್ಟೇಟ್ಮೆಂಟ್ ಕೊಟ್ಟೇ ಇಲ್ವಾ? ಹಾಕಿದ್ದೀರಾ?
ಆಯ್ತು, ಯಾವ ಥರ ಹಾಕ್ತೀರಾ ನೀವು?
ಮತ್ತೆ
ಧರ್ಮಸ್ಥಳ ಸಂಸ್ಥೆ ಅಂತ ಮೈಕ್ರೋ ಫೈನಾನ್ಸ್ ಅಂತ ಹಾಕಿರ್ತೀರಾ.
ಇಲ್ಲ ಇಲ್ಲ, ಧರ್ಮಸ್ಥಳ ಸಂಸ್ಥೆ ಸ್ಟೇಟ್ಮೆಂಟ್ ಅಲ್ಲ.
ಇಲ್ಲಪ್ಪ, ಬ್ಯಾಂಕ್ ಸ್ಟೇಟ್ಮೆಂಟ್ ಸಿಗ್ತದೆ ನಿಮಗೆ.
ನೋಡಿ ಸರ್, ಈಗ ಜಾಸ್ತಿ ಹೊತ್ತು ಬೇಡ.
ಹ್ಮ್
ಬಂದಿದ್ದೀರಾ, ಮಾತಾಡಿದ್ದೀರಾ, ಚರ್ಚೆ ಆಗಿದೆ ಅಂತ ನಾವು ಕಟ್ಟಲ್ಲ. ನಾನು ಹೋಗಿ ಪಂಚಾಯತ್ ಇಟ್ಟು ನಿಮ್ಮ ಧರ್ಮಸ್ಥಳ ನಿಮ್ಮ ಯಾವ ಯಾವ ಅಧಿಕಾರಿಗಳು, ನಿಮ್ಮ ಮೇಲಧಿಕಾರಿಗಳು, ನಿಮ್ಮಿಂದ ಇನ್ನ ಮೇಲಧಿಕಾರಿಗಳು ಕುಂಡ್ರಿಸ್ಕೊಂಡು ಅವ್ರನ್ನೂ ಕರ್ಸ್ಕೊಂಡು ಮೀಟಿಂಗ್ ಮಾಡೋಣ ಅಂತ. ಯಾವುದಕ್ಕೆ ಒಪ್ಕೊಳ್ತೀರಾ ನೀವು ಡಿಸೈಡ್ ಮಾಡಿ.
ಅಲ್ಲ ಸರಿ, ನನಗೆ ಇನ್ನು ನಲ್ವತ್ತು ಪರ್ಸೆಂಟ್ ಹೇಳಿದ್ರಲ್ಲ, ಅದು ನನಗೆ ಹೆಂಗೆ ಅಂತ ನನಗೊಂದು ತೋರಿಸ್ಕೊಡ್ಬೇಕಿತ್ತು ನೀವು.
ವಾರ ವಾರ ಕಟ್ಟಿದ್ರೆ ಹಿಂಗಾಗುತ್ತೆ, ನಾನು ಲೆಕ್ಕ ಮಾಡ್ಕೊಡ್ತೀನಿ.
ಅಲ್ಲ, ಆಗುತ್ತೆ ಅಂತ ನೀವು ಹೇಳ್ತಿದ್ದೀರಿ.
ನಾನು ರೊಕ್ಕ ಲೆಕ್ಕ ಮಾಡಿ ನಿಮ್ಗೆ ವಾಟ್ಸಪ್ಗೂ ಹಾಕ್ತೀನಿ.
ಹತ್ತು ಸಾವಿರಕ್ಕೆ ಏಳು ಸಾವಿರ ರೂಪಾಯಿ ಜಾಸ್ತಿ, ಏಳ್ನೂರು ರೂಪಾಯಿ ಜಾಸ್ತಿ ಆಯ್ತು ಅಂತ ಕೇಳಿದ್ರಿ, ಅದನ್ನೇ
ಆಯ್ತು ಸರಿ, ಮಾಡಿ ಅದನ್ನು.
ವಾರ ವಾರ ಕಟ್ಟಿದ್ರೆ ಬೇಕಾಗಿಲ್ಲ ನಮಗೆ.
ನಲ್ವತ್ತು ಪರ್ಸೆಂಟ್ ಅಂತ ಹೇಳಿದ್ರಿ ನೀವು. ಒಂದ್ ರೂಪಾಯಿ ಲೆಕ್ಕ ಮಾಡಿದ್ರು ಕೂಡ ಒಂದು ಸಾವಿರದ ಇನ್ನೂರು ರೂಪಾಯಿ ಬಡ್ಡಿ ಆಗ್ತದೆ ವರ್ಷಕ್ಕೆ.
ನಿಮ್ಮ ಲೆಕ್ಕಕ್ಕೆ ಆಗುತ್ತೆ, ನಮ್ಮ ಲೆಕ್ಕಕ್ಕೆ ಹಂಗೆ ಆಗಲ್ಲ.
ಅಲ್ಲ, ನಮ್ಮ ಲೆಕ್ಕಕ್ಕೆ ಅಂತಲ್ಲ.
ನಿಮ್ಮ ಲೆಕ್ಕಕ್ಕೆ ಆಗುತ್ತೆ ಸರ್.
ಅದೇ ಏಳ್ನೂರು ರೂಪಾಯಿ ಹತ್ತು ಸಾವಿರ ರೂಪಾಯಿದು ನಲ್ ನಲವತ್ತು ಪರ್ಸೆಂಟ್ ಹೇಗಾಗತ್ತೆ ಅಂತ ಹೇಳ್ಕೊಂಡು ನಾವು ಕೇಳುತ್ತಿದ್ವಿ ನಿಮ್ಮ ಹತ್ರ ಅಷ್ಟೇ, ಮತ್ತೇನಿಲ್ಲ.
ಹಾ ಹಾ
ಅದು ಕೇಳ್ತೀನಿ, ಇನ್ನಲ್ಲ ನಿಮ್ಗೆ ವಾಟ್ಸಪ್ಪಿಗೆ ಬಿಡ್ತೀನಿ ಲೆಕ್ಕ ಮಾಡಿಬಿಟ್ಟು.
ಹ್ಮ್ ಲೆಕ್ಕ ಮಾಡಿ ಹೇಳಿ ನೀವು.
ಕೂತ್ಕೊಳ್ಳೋ ಅಷ್ಟು ನನಗೂ ಟೈಮ್ ಇಲ್ಲ ಅಲ್ವಾ?
ಹ್ಮ್
ನೀವು ಬಂದಿದ್ದೀರಾ, ಬಂದಿದ್ದೆ ತಪ್ಪಲ್ಲ. ನಿಮ್ಮ ಸೇವಾ ಪ್ರತಿನಿಧಿ ಸ್ಥಳೀಯರು ಬಂದವರೇ, ಅವ್ರಿಗೂ ಕೇಳ್ತಾ ಇದ್ದೀನಿ, ಲೆಕ್ಕ ಮಾಡಿ
ಅಲ್ಲ, ನೀವು ಮಾತಾಡಿ ತಪ್ಪಿಲ್ಲ, ಅದು ಬೇರೆ ವಿಚಾರ. ನನಗೆ ಒಂದು ಕಾಡಿದ ಅದೇನೆ, ಹದಿನಾಲ್ಕು ಪರ್ಸೆಂಟ್ ಅನ್ನ ನೀವು ನಲ್ವತ್ತು ಪರ್ಸೆಂಟ್ ಅಂತ
ನೀವು ಮಾತಾಡೋ ತಪ್ಪಿಲ್ಲ, ನಾವು ಯಾವುದೇ ಕೇಳಲಿಕ್ಕೆ ನಿಮ್ಗೆ ರೈಟ್ಸ್ ಇದೆ, ನೀವು ಕೇಳ್ತೀರಿ, ಮತ್ತೆ
ಹೇಳ್ತಾ ಇದ್ದೀನಿ, ನಾನು ಎಲ್ಲ ಕೇಳ್ತಾ ಇದ್ದೀನಿ.
ಹೇಳಿದ್ರಲ್ಲ, ಅದು ನಂಗೆ ಇದಾಗಿದೆ ಅಷ್ಟೇ.
ನಾವು ಈಗ ಯಾಕಂತ ಹೇಳಿದ್ರೆ ನಾವು ನಿಮ್ಗೆ ಸಾಲ ಕೊಟ್ಟಿದ್ದೀವಿ,
ಈಗ ನಮ್ಮ ರವೀಂದ್ರ ಶೆಟ್ಟರ್ ಎಷ್ಟು ಕೇಳಿದಾರೆ ಅಷ್ಟು ಡಾಕ್ಯುಮೆಂಟ್ಸ್ ತಗೊಂಬಂದು ಕೊಡಿ.
ಅವ್ರು ಬೇರೆ ಎಲ್ಲ ಕೇಳಿದ್ರು, ಎಲ್ಲದೂ ನೀವು ಇದಕ್ಕೆ ಸಂಬಂಧಪಟ್ಟಂಗಿದೆ.
ಹೌದು,
ಅವ್ರೇನು ಅಲ್ಲಿ ಸಿಗದೆ ಇರೋದ್ರು ಒಂದು ಕೇಳಿದಾರೆ, ಅವ್ರು ಪಾಸ್ಬುಕ್ ಸಿಗೋದಿಲ್ಲ ಅಂತ ಗೊತ್ತವರಿಗೆ.
ಯಾವ ಸಿಗಲ್ಲ ಅನ್ನೋದು ಗೊತ್ತು, ಇದು ಮೋಸ ಅನ್ನೋದು ಗೊತ್ತು.
ಸಿ ಸಿಗೆ
ಮೋಸ
ನೀವು
ಸಿ ಸಿ ಅಕೌಂಟಿಗೆ ಹೆಂಗ್ ಕೊಡ್ತಾರೆ?
ಹೇಗಾಗುತ್ತೆ?
ಕೊಡಕ್ಕೂ ಆಗಲ್ಲ ನಿಮ್ಮ ಕೈಲಿ, ನಿಮ್ಗೆ ಕೊಡಕ್ಕೂ ಆಗಲ್ಲ ನಿಮ್ಮ ಕೈಲಿ.
ಸಿ ಸಿ ಅಕೌಂಟಿಗೆ ಹೆಂಗ್ ಪಾಸ್ಬುಕ್ ಕೊಡ್ತಾರೆ? ಸ್ಟೇಟ್ಮೆಂಟ್ ಸಿಗ್ತದೆ,
ಹೆಂಗ್ ಸಿಗುತ್ತೆ ಮಾಡ್ಕೊಡ್ತಾರೆ, ತಗೊಂಬರಿ.
ಮಾಡ್ಕೊಡೋದು
ಮಾಡ್ಕರೋದಲ್ಲ.
ತಗೊಂಬನ್ನಿ ಎಲ್ಲ ನಿಮ್ಮ ಸ
ಸ್ಟೇಟ್ಮೆಂಟ್ ಬ್ಯಾಂಕಿಂದಾನೇ ಸಿಗ್ತದೆ ಅದು.
ನೀವು ನಮ್ ಜೊತೆ ಹಂದನಕೆರೆ ಬ್ಯಾಂಕಿಗೆ ಬನ್ನಿ.
ನಿಮ್ಮದೇ ಸಂಸ್ಥೆದು ಎಲ್ಲ ಕಂಪ್ಯೂಟ್ರು ಜೆರಾಕ್ಸ್ ಪೇಪರು ನಿಮ್ಮದೇ, ಕಂಪ್ಯೂಟರ್ ಇಂಟ್ರೆಸ್ಟ್ ನಿಮ್ಮದೇ.
ಅಲ್ಲ, ಅದು ಬೇಡ, ನೀವು ಬನ್ನಿ ಬನ್ನಿ ಎಸ್ ಬಿ ಐಗೆ ಹೋಗೋಣ.
ಬ್ಯಾಂಕಲ್ಲಿ ನೀವು ಜೊತೆಗೆ ಬನ್ನಿ ಹೇಳಿದ್ರೆ ಅಲ್ಲೇ ತೆಗೆಯೋಣ, ನೀವು ಜೊತೆಗೆ ಬನ್ನಿ.
ಯಾರು ನನಗೇನು ಬರೋ ಅವಕಾಶ ನನಗಿಲ್ಲ.
ಕೇಳಿದ್ರೆ ಅದನ್ನ
ಈಗ ತೀಟ ನನಗಿದ್ರೆ ನಾನು ಬರ್ತೀನಿ, ನಿಮಗ್
ಸರ್ ಸುಮ್ನೆ ಯಾಕೆ ಚರ್ಚೆ ಮಾಡ್ಕೊಳೋದು?
ಆಯ್ತು ಬಿಡಿ,
ಅವ್ರು ಕೇಳಿದ್ರೆ
ಬೇಕಾಗಿದ್ರೆ ನೀವು
ಹಂಗಲ್ಲ,
ಡಾಕ್ಯುಮೆಂಟ್
ತಗೊಂಬನ್ನಿ.
ಬಿಡಿ ಇದೆ ಬಿಡಿ,
ಕೊಡ್ರಿ. ಹಾ, ಸುಮ್ನೆ
ನನ್ನನ್ನ ಏನಂತ ತಿಳ್ಕೊಂಡಿದ್ದೀರಾ
ಆಯ್ತು,
ಚರ್ಚೆ ಮಾಡ್ಕೊಂಡು ಏನೋ ಸುಮ್ನೆ.
ಸರ್ ನೀವು?
ಹಾ
ನೋಡೋಣ ಅದಕ್ಕೆ ಏನು.
ಹಂಗಲ್ಲ,
ರಾತ್ರಿ ಕರಾಚಿ ಟಿವಿ ನೇನೆ ಎಂಬಲ ತಾಣಿ ಏನು
ಹಾ,
ಸೊ ನಾನು ಏನ್ ಹೇಳ್ತಾ ಇದ್ದೀನಿ, ನಮ್ಮ ಊರಲ್ಲಿ ನಾನು ಇವನು ಮಹೇಶನೇ, ನಾನು ಮಹೇಶನೇ, ಇನ್ನೊಬ್ಬ ಮಹೇಶನೇ, ಯಾರಿಗಾರ ಯಾ ನಮ್ಮ ತಾಂಡದಲ್ಲಿ ಧರ್ಮಸ್ಥಳ ದುಡ್ಡು ಕಟ್ಟಬೇಡ್ರಿ ಅಂತ ನಾನು ಕೇಳಿದ್ದೀನಿ ಅಂತ ಕೇಳ್ರಿ.
ಸಹಿ.
ಹೇಳಿದಿನ
ಹೇಳಿದ್ರಿ ಪಾಪ.
ನೀವು ಹೇಳಿದಿರಂತ
ಕರಿಯಣ್ಣ?
ನೀವು ಬಂದಾಗ್ಲೇ ಹೇಳಿದ್ರಿ,
ನಾವೆಲ್ಲಾದ್ರೂ ಹೇಳಿದೇವ?
ಹೇಳಿದೆ ಅಂತ ಯಾರ ಮೇಲಾರು ಹೇಳಿದ್ವಿ ನಾವು?
ನೀವು ಬಂದಾಗ್ಲೇ ಹೇಳಿದ್ರಲ್ಲ.
ಹೇಳಿದ್ರಂತ ಹೇಳಿದೆ
ನಮ್ದು ವೈಯಕ್ತಿಕವಾಗಿ
ನಾನು ಯಾರಿಗೂ ಕೇಳ, ನಂದು ಎಷ್ಟೈತೆ ಅಷ್ಟು ಮಾತ್ರ ನಾನು
ಮಹೇಶ್
ಈಗ ನಿಂದ ನಿನ್ನ ವೈಯಕ್ತಿಕ ಏನೈತೆ ಅದನ್ನ
ತೊಳ್ಕೊಂಡವ್ರು ಹೊರತು
ಹಾ,
ಕೇಳಿದ್ವಿ.
ಇನ್ನೊಬ್ಬರ ಬಗ್ಗೆ ತೊಳಿರಲ್ಲ
ಈಗ ಅವ್ರ ವೈಯಕ್ತಿಕ ಅವ್ರು ಹೇಳಿದ್ರು, ಅವ್ರದ್ದು ಅವ್ರದ್ದು ಅವ್ರು ಹೇಳಿದ್ರು.
ಅಂತ
ಮಹೇಶ್ ಹೇಳಿದ್ರಂತ ನಾವು ಹೇಳಿದ್ದೀವಿ? ಇಲ್ಲ, ನಾವು ಅದನ್ನು ಹೇಳಲೇ ಇಲ್ಲ ಅಲ್ವಾ?
ಜನಗಳು ಕಲ್ಪನೆ ಮಾಡ್ಕೊಂಡಿದ್ದಾರೆ. ನಿನಗೆ ಹೇಳಿದ್ರೆ ಮಹೇಶ, ನಾನು ನಿನಗೆ ಹೇಳಿದೆ ಕುಮಾರ, ಯಾರಿಗೂ ನಾನು ಮಾತಾಡಿಲ್ಲ, ಯಾರ ಕರೆ ನಾನು ಹೇಳಿಲ್ಲ, ಕರಿಯಣ್ಣಗೂ ನಾನು ಮಾತಾಡಿಲ್ಲ.
ಅಂದ್ರೆ ಹಾದ್ದೆಲ್ಲ ದೂಕ್ರಚೆ ಗಡಿ ಹಾತ್ ದೂಕ್ರ ಪಕಡ್ರೆ ಕೇವಳಿ.
ಅವರು ಕಟ್ಟಪ್ಪ ಅಂತಾನೆ ಕೇಳಿದ್ದಾರೆ ಅಷ್ಟು ಬಿಟ್ರೆ ಕರಿಯಣ್ಣರಿಗೆ ತಪ್ಪಿಲ್ಲ.
ಈಗ ಕರೆಯಣ್ಣ ಅವರು ಕೂಡ ನೀವು ಬೇರೆಯವ್ರಿಗೆ ಹೇಳಿದ್ದೀರಂತ ಹೇಳಿದಿರ?
ಕರಿಯಣ್ಣ ನಾನು ಅವತ್ತೇ ಹೇಳಿದ್ದೀನಿ, ಕರಿಯಣ್ಣ ನನಗೆ
ಕರೆಯಣ್ಣ ಇಲ್ಲ, ಕರೆಯಣ್ಣ ಯಾವತ್ತೂ ಹೇಳಿಲ್ಲ.
ಬೇರೆ ಬೇರೆ ರೀತಿಯಲ್ಲಿ ಅವ್ರು
ನಿಮಗೆ ಹೇಳಿದಾರ ಏನೋ ನನಗೆ ಗೊತ್ತಿಲ್ಲ ಸರ್,
ಮಹೇಶ್ ಹೇಳಿದ್ದಾರೆ ಬೇರೆಯವರಿಗೆ, ನಾವೇ ಹೇಳ್ಕೊಂಡು ಯಾರು ಬಂದಿಲ್ಲ.
ಅವ್ರು ಅವತ್ತಿಂದ ಅದನ್ನೇ ಸರ್ ಕೇಳ್ತಿರೋದು, ಅದನ್ನೇ ನಾನು ಸರ್
ನನಗೆ ಬೇಕಾಗಿಲ್ಲ.
ಹ
ಕಡೆನೂ ಅದನ್ನೇ ಹೇಳ್ತಿರೋದು.
ಮತ್ತೆ
ಸ್ವಲ್ಪ ಬ್ಯಾಂಕ್ ಪಾಸ್ಬುಕ್ ಬೇಕಂತ ಸರ್ ಅವ್ರಿಗೆ ಅಂತ ನಾನು ಅದನ್ನೇ ಹೇಳಿರೋದು.
ಹಾ, ಅಷ್ಟನ್ನೇ ಹೇಳ್ತಾ ಇರೋದು ಅವ್ರು.
ನಿಮ್ಮ ಕಾಲ ಅಷ್ಟು ಕೊಡಿ ಸರ್, ಊರಲ್ಲಿ ಏನಿದೆ ಮಾಡೋರಂತೆ.
ಅಷ್ಟು ಬಿಟ್ಟರೆ ನಾನೇನು ನಿಮ್ಮ ಮೇಲೆ ಏನು ದ್ವೇಷ ಇಲ್ಲ, ಅವ್ರ ಮೇಲೆ ಏನು ದ್ವೇಷ ಇಲ್ಲ, ನನಗೇನಿದಿಲ್ಲ ಅಂತ.
ನಾನೇನು ಮಾತಾಡ್ತೀನಿ ಅದೇ ಮಾತು. ನನ್ನಿಂದ ನಿಮ್ಮ ಸಂಸ್ಥೆ ಎಲ್ಲ ಊರೆಲ್ಲ ಕೂತ್ಕೊಂಡ್ರೆ ಎಲ್ಲಿ ಇದೆಷ್ಟು ತಾಂಡೆಗಳು ಎಷ್ಟು ಸಂಘಗಳಿದಾವೆ ಈ ಸೇವಾ ಕೇಂದ್ರದಲ್ಲಿ, ಅಷ್ಟಕ್ಕೂ ನನಗೆ ಕೆಲಸ ಕತೆ ಮಾಡೋದು ನನಗೆ ಬೇಕಾಗಿಲ್ಲ, ನಾನು ಮಾಡೋಕ್ಕೂ ಇಲ್ಲ. ನಂದೆಷ್ಟೇ ಕಷ್ಟ ನೋಡ್ಕೊಳ್ಳೋದು
ಅಣ್ಣ, ನೀನು ಅಷ್ಟೊಂದು ಯಾಕೆ ತಲೆ ಕೆಡಿಸ್ಕೊಂತ?
ಅಲ್ಲಲ್ಲ, ಅದೇ ನಾವು ಅದಕ್ಕೆ ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಬಂದದ್ದು.
ನಿಂದ ಏನೈತೆ ನೀನ್ ನೋಡ್ಕೊ, ಬೇರೆಯವ್ರದ್ದು ಏನೈತೆ ಅವ್ರು ನೋಡ್ಕೊಂತಾರೆ.
ಅಷ್ಟೇ. ಹೌದು.